ವೀಕ್ಷಕರೇ ನಮಸ್ಕಾರ. ಮೈಸೂರಿನಿಂದ ಹಂಪಿ ಎಕ್ಸ್ಪ್ರೆಸ್ನಲ್ಲಿ ನಾನಿವಾಗ ಹೊರಟಿರುವುದು ಗದಗಿಗೆ. ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಚೇಸ್ ಮಾಡಿಕೊಂಡು ಮೈಸೂರಿನಿಂದ ಗದಗದ ಸಮೀಪ ಮುಂಡರ್ಗಿ ತಾಲೂಕಿನ ಬಿದರಹಳ್ಳಿ ಅನ್ನುವ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ಮರಳಿ ಅನ್ನುವ ಒಬ್ಬರು ನಿವೃತ್ತ ಶಾಲಾ ಶಿಕ್ಷಕರು. ಅವರು ವೃತ್ತಿಯಿಂದ ಶಿಕ್ಷಕರಾಗಿ ಈಗ ರಿಟೈರ್ ಆಗಿದ್ದಾರೆ. ಆದರೆ ಅವರ ಪ್ರವೃತ್ತಿ agriculture. ಅವರು ತಮ್ಮ ಐವತ್ತು ಎಕರೆ ಭೂಮಿಯಲ್ಲಿ ಬಿದಿರು ಬೆಳೆಸಿದ್ದಾರೆ. ಬಹುಶಃ ಕರ್ನಾಟಕದ ಅತಿದೊಡ್ಡ ಬಿದಿರು ವ್ಯವಸಾಯಗಾರರು ಇವರೇ ಇರಬೇಕು. ಬಿದಿರಿನ ವ್ಯವಸಾಯದ ಬಗ್ಗೆ ಜನರಲ್ಲಿ ಮಾಹಿತಿಗೆ ಇವರೇ ಮಾಹಿತಿ ಕಣಜ. ಬಿದಿರನ್ನು ಹಸಿರು ಹೊನ್ನು ಅಂತ ಹೇಳ್ತಾರೆ. ಈ ವ್ಯವಸಾಯದ ಕುರಿತು ಮತ್ತು ಇದರ ಸಾಧಕ ಬಾಧಕದ ಕುರಿತು ಸಂಪೂರ್ಣ ಮಾಹಿತಿಯನ್ನು ಅವರಿಂದ ತಿಳ್ಕೊಳ್ಳೋಣ. ಬನ್ನಿ, ಮರಳಿಯವರ ಬಿದಿರು ಫಾರ್ಮನ್ನು ಟೂರ್ ಮಾಡೋಣ ಇವಾಗ. ಎಸ್ ಎಫ್ ಮರಳಿ ಅಥವಾ ಶಂಬಣ್ಣ ಮರಳಿ ಐವತ್ತು ಎಕರೆ ಜಮೀನಿನಲ್ಲಿ ಅವರು ಬಿದಿರು ಬೆಳೆದು ಭಾಳ ಈಗ ಹೆಸರು ಮಾಡ್ತಾ ಇದ್ದಾರೆ. ಮರಳಿಯವರಿಗೆ WIDE ANGLE ವೀಕ್ಷಕರ ಪರವಾಗಿ ಸ್ವಾಗತ.
ಸಮಸ್ಯೆ.
ಸರ್, ತಾವು ಭಾಳ ದೊಡ್ಡ ವಿಸ್ತೀರ್ಣದಲ್ಲಿ ಬಿದಿರು ಬೆಳೆದಿದ್ದೀರಿ. ಬಹುಶಃ ಕರ್ನಾಟಕದ ಅತಿ ದೊಡ್ಡ ಬಿದಿರು ಬೆಳೆಗಾರರು ನೀವೇ.
ಹೌದು.
ನೀವು ಬಿದಿರು ಬೆಳೆದ ಹಿನ್ನೆಲೆಯನ್ನು ಸ್ವಲ್ಪ ಹೇಳಿ, ಮತ್ತು ಇಷ್ಟು ದೊಡ್ಡ ಪ್ರದೇಶದಲ್ಲಿ ಧೈರ್ಯದಲ್ಲಿ ನೀವು ಬಿದಿರು ಹಾಕಿದ್ರಿ, ಇದರ ಬಗ್ಗೆ ಮಾಹಿತಿ ಹೇಗೆ ಸಿಕ್ತು ಮತ್ತು ಬಿದಿರು ಬೆಳೆಯುವಂಥ ಒಂದು ನಿರ್ಧಾರವನ್ನು ನೀವು ಹೇಗೆ ತಗೊಂಡ್ರಿ?
ಈಗಿನ ವ್ಯವಸಾಯದ ಖರ್ಚು ನೋಡಿದ್ರೆ ಜಾಸ್ತಿ ಖರ್ಚು ಬರ್ತದೆ ಸರ್.
ಹ್ಞೂ ಹ್ಞೂ
ಒಂದು ಒಂದು ಎಕರೆ ನಾವು ಬೀ ಹರಿಗೆ ಬಿತ್ತಬೇಕು ಅಂತಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಭಾಳ ಒಳ್ಳೆಯ ಲಾಭ ಆಗೈತೆ ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ನಮ್ಗೆ ಒಳ್ಳೆ ಇನ್ಕಮ್ ಬರ್ತೈತಿ.
ಹ್ಞೂ
ಒಂದು ಪ್ರತಿ ವರ್ಷ ಒಂದು ಎಕರೆಗೆ ನಾವು ಹತ್ತು ಸಾವಿರ ಕೈಲಿ ಹೋಗಿಬಿಡ್ತೈತೆ ರೀ.
ಹ್ಞೂ
ನಾನು ಇಷ್ಟೊತ್ತಿಗೆ ನಾನು ಸುಮಾರು ಹದಿನೈದು ವರ್ಷ ಆತು ರೀ ಬಿದಿರು ಹಚ್ಚಿ.
ಹ್ಞೂ
ಬಿದಿರು ಹಚ್ಚೋದಕ್ಕಿಂತ ನಾವು ಅದ ಕಮ್ತ ಮಾಡ್ಕೊಂಡು ಹೊಲ ಮಾರ್ಬೇಕಾಕೈತಿ ನಮ್ಗೆ.
ಹ್ಞೂ ಹ್ಞೂ
ಪ್ರತಿ ವರ್ಷನೂ ಸಾಲ ಜಾಸ್ತಿ ಆಗಿಬಿಡ್ತೈತಿ ನಮ್ಗೆ.
ಹ್ಞೂ
ಅದಕ್ಕೆ ನಮ್ಗೆ ಯಾವುದೇ ರೀತಿಯ ನಮ್ಮ ಹೊಲನೂ ಉಳಿದಿರ್ಬೇಕು, ಪರಿಸರನೂ ಉಳಿದಿರ್ಬೇಕು, ಇನ್ನೊಬ್ಬರಿಗೆ ಮಾದರಿ ಆಗ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಬಿದಿರನ್ನು ಬೆಳೆದಿದ್ದೆ ಸರ್.
ಹ್ಞೂ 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 ಹ್ಞೂ
ಈ ಬಿದಿರಿನ ಒಂದು ಉಪಯೋಗ ಸಾಕಷ್ಟಿದೆ.
ಹ್ಞೂ
ಅದು ನಾವು ಏನು ಈಗಿನವರು ಹಿಂದಿನ ಕಾಲದಿಂದ ಬಿದಿರನ್ನು ಏನು ಮಾಡೋಕೆ ಬರೋದಿಲ್ಲ ಅಂತ ಅಷ್ಟೇ ಹುಡುಕ್ಬೇಕು ನಾವು.
ಹ್ಞೂ ಹ್ಞೂ ಹೌದು, ಹೌದು.
ಏನನ್ನಾದರೂ ಮಾಡ್ಬೋದು.
ಅದಕ್ಕೆ ಒಂದು ಜನಪದ ಗೀತೆನೇ ಇದೆ, ಬಿದಿರು ನೀನಾರಿಗಲ್ಲದವಳು ಅಂತ.
ಹಾಂ,
ಹೌದು.
ಉದಾಹರಣೆ ನೋಡಿ, ನಮ್ಮಲ್ಲೇ ಹುಟ್ಟಿದ ತಕ್ಷಣ ಮಗುವನ್ನ ಬಿದಿರಿನ ಮರದಲ್ಲಿ ಹಾಕ್ತಾರೆ.
ಹೌದು ಹೌದು.
ಸತ್ ನಂತರ ಚಟದೊಳಗೆ ಬಿದಿರಿನ ಚಟದಲ್ಲಿ.
ಹೌದು ಹೌದು.
ಅಂದ್ರೆ ಹುಟ್ಟಿನಿಂದ
ಸಾಯುವವರೆಗೂ. ಹೌದು.
ಈ ಬಿದಿರು
ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಜೀವನದಲ್ಲಿ
ಪರಿಸರದೊಂದಿಗೆ ಎಲ್ಲಾ ಜೀವಿಗಳಿಗೆ ಅತ್ಯಂತ ಆಶ್ರಯ.
ಹೌದು.
ಅದಕ್ಕೆ ಬಿದಿರಿ ಬಿದಿರಿಗೆ ತಾಯಿ ಅಂತನೂ ಕೂಡ ನಾವು ಅನ್ಬೋದು.
ಹಾ ಹಾ.
ಅದಕ್ಕೆ ಉದಾಹರಣೆ ಅಂತಂದ್ರೆ ನಾವು ಈ ಭೂಮಿಯ ವಾತಾವರಣವನ್ನು ಭಾಳಷ್ಟು ಶುದ್ಧಗೊಳಿಸುವಂಥ ಒಂದು ಶಕ್ತಿ ಇರುವಂಥ ಸಸ್ಯ ಯಾವುದಾದ್ರೂ ಇದೆ ಅಂತಂದರೆ ಅದು ಬಿದಿರು.
ಓಕೆ. ಹ್ಞೂ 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 ಹ್ಞೂ
ಈ ಬಿದಿರಿನಲ್ಲಿ ಬಿದಿರಿಗೆ ಇನ್ನೊಂದು ಆಕ್ಸಿಜನ್ ಪಾರ್ಕ್ ಅಂತಲೇ ಕರೀತಾರೆ.
ಓ, ನೀವು ಎಷ್ಟು ಎಕರೆಯಲ್ಲಿ ಬಿದಿರು ಹಾಕಿದ್ದೀರಿ?
ಒಳ್ಳೆಯ ಇದು ಐವತ್ತು ಎಕರೆ ಇದೆ.
ಐವತ್ತು ಎಕರೆಯಲ್ಲಿ ಬರೀ ಬಿದಿರನ್ನೇ ಬೆಳೆಸಿದ್ದೀರಿ ನೀವು.
ಬರೀ ಸಾಲಿಡ್ ಅದೇ ಸರ್, ಮತ್ತೇನಿಲ್ಲ ರೀ.
ಬಿದಿರು ಪಾರ್ಕ್ ಇದು ಒಂದು ರೀತಿಲಿ, ಆಕ್ಸಿಜನ್ ಪಾರ್ಕೆ.
ಪಾರ್ಕ್ ಹ್ಞೂ ಆಕ್ಸಿಜನ್ ಪಾರ್ಕು ಅಂತಾರೆ ಸರ್.
Okay okay.
ನಿಮ್ಮ ದೊಡ್ಡ ದೊಡ್ಡ ಸಿಟಿ, ನೀವು ಮೈಸೂರು ಬೆಂಗಳೂರು ಸಿಟಿ ಒಳಗಿದ್ರೆ ಒಂದು ಸಾವಿರ ರೂಪಾಯಿ ನಾವು ಚಾರ್ಜ್ ಮಾಡಿದ್ರೆ ಕೊಟ್ಟು ಒಳಗೆ ಅಡ್ಡಾಡಿ ಹೋಗ್ತಾರೆ.
ಹ್ಞೂ
ಒಂದು ಒನ್ ಅವರಿಗೆ ಒಬ್ರಿಗೆ ಒಂದು ಅಂದ್ರೆ ಭಾಳ ಮಂದಿ ಆ ಕಡೆ ಜನನ ಬಂದು ಹೇಳಿದ್ರು ಸರ್.
<laughs> ಕರೆಕ್ಟ್. ಓಕೆ.
ಇದೆಲ್ಲ ತಿಳಿದ ದೊಡ್ಡ ದೊಡ್ಡ ಸೈಂಟಿಸ್ಟ್ ಗೊತ್ತು, ದೊಡ್ಡ ದೊಡ್ಡ ಜ್ಞಾನಿಗಳು ಗೊತ್ತು, ಆಮೇಲೆ ದೊಡ್ಡ ದೊಡ್ಡ ಸ್ವಾಮೀಜಿಗಳೆಲ್ಲ ಇಲ್ಲಿ ವಿಸಿಟ್ ಮಾಡ್ತೀವಿ ಅಂತೇಳಿ ಈಗ ಸಾಕಷ್ಟು ಮಂದಿ ಹೇಳ್ಕೊಂಡಾರ್ರಿ.
ಹ್ಞೂ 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 ಓಕೆ.
ಎಲ್ಲ ಅವ್ರಿಗೆ ಬರ್ರಿ ಅಂತ ಹೇಳಿದ್ರು ಸರ್. ಇದ್ರ ಇದ್ರ ಮಹತ್ವ ಈಗ ಗೊತ್ತಾಗತ್ತೆ ಎಲ್ಲರಿಗೆ.
ಸರಿ ಸರಿ ಸರಿ.
ನಾನು ಬ್ಲೈಂಡಾಗಿ ಮಾಡಿದ್ರಿಂದ ಸುಮ್ಮನೆ ಹೊಲ ಕೈ ಬಿಟ್ರೆ ಏನೋ ಆಕೈತಿ, ನಾವು ಬೇರೆ ಪೀಕ್ ಹಾಕಿದ್ರೆ ಲಾಸ್ ಆಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬಿದಿರು ಹಚ್ಚಿಬಿಟ್ರೆ ವರ್ಷ ಬೆಳ್ಕೊಂತ ಬರ್ತೀವಿ.
ಹ್ಞೂ ಹ್ಞೂ grass, ಹುಲ್ಲು.
ಆಮೇಲೆ ಮರ ಅಲ್ಲ ಸರ್, ಇದು grass. ಇದು ಕಡ್ದಂಗೆ ಒಂದು ಕಡಿದ್ರೆ ಹತ್ತು ಬರ್ತೈತಿ.
ಹ್ಞೂ ಓ ಓ
ಹಿಂಗೆ ನಾವು ಅನ್ಯಾಯನೂ ಮಾಡ್ದಂಗೆ ಆಗೋದಿಲ್ಲ. ಇದು ಗಿಡ ಹಚ್ಚಿ ಗಿಡ ಕಡಿದ್ರೆ ಅನ್ಯಾಯ ಮಾಡ್ದಂಗೆ ಅದು ಕಮರ್ಷಿಯಲ್.
ಹ್ಞೂ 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 ಓ
ಇದು ಕಡ್ದಂಗೆ ಜಾಸ್ತಿ ಆಗ್ತೈತಿ. ಆಮೇಲೆ ವಾತಾವರಣದಾಗ ಆಕ್ಸಿಜನ್ ಪ್ರಮಾಣ ಜಾಸ್ತಿ ಕೊಡ್ತೈತಿ.
ಹ್ಞೂ
ವಾತಾವರಣದಲ್ಲಿ ಇಂಗಾಲ ಡೈಆಕ್ಸೈಡ್ ಸಾಕಷ್ಟು ಪ್ರಮಾಣ ಹೀರ್ಕೊಳೋದ್ರಿಂದ ನಮಗೆ ಎಷ್ಟು ಲಾಭ ಆಕೈತಿ ಅಷ್ಟೆಲ್ಲ ಪರಿಸರಕ್ಕೆ ಭಾಳ ಲಾಭ ಆಕೈತಿ.
ಹ್ಞೂ
ಇನ್ನು ಪರಿಸರಕ್ಕೆ ಲಾಭ ಆಗುವ ಉದ್ದೇಶದಿಂದ ನಾನು ಜಾಸ್ತಿ ಇದನ್ನೊಂದು ಮಾಡಿದ್ದು ಸರ್ ನಾನು.
ಹ್ಞೂ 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 ಈ ಬಿದಿರನ್ನು ನೀವು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಯಾವಾಗ ನಾಟಿ ಮಾಡಿದ್ರಿ? ಎಷ್ಟು ವರ್ಷದ ಹಿಂದೆ?
ಇದು ಎರಡು ಸಾವಿರದ ಎಂಟರಲ್ಲಿ ಮಾಡಿದ್ವಿ ಸರ್ ಬಿದಿರು.
ಎರಡು ಸಾವಿರದ ಎಂಟರಲ್ಲಿ ನೀವು. ಓಕೆ.
ಒಂದು
ಯಾವ ವೆರೈಟಿಯ ಬಿದಿರಿದು?
ಇದು ಬಾಲ್ಕೋವಾ ಸರ್. ಇದು ಹ್ಞೂ ಗ್ರೋಮೋರ್ ಬಯೋಟೆಕ್ ಅಂಥೇಳಿ ಒಂದು ನರ್ಸರಿ ಐತೆ ಅದು, ಡಾಕ್ಟರ್ ಎನ್ ಭಾರತಿ ಅಂತೇಳಿ ಅವ್ರು ಇದನ್ನ ಸಂಶೋಧನೆ ಮಾಡಿ ಕಂಡಿದ್ದು.
ಬಾಲ್ಕೋವಾ. ಹಾಂ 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 ಓಹೋ.
ಇದಕ್ಕೆ ಮುಳ್ಳಿಲ್ಲ, ಇದು ಹೂವಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಮುಳ್ಳಿಲ್ಲದ ಹೂವಿಲ್ಲದ ಬಂದ್ರೆ ಮುಳ್ಳಿತ್ತಂದ್ರೆ ಇನ್ನು ಕಡದು ಕಡಿಮೆ ಮಾಡ್ಕೊಂಡು ವಜ್ಜಿತ್ತು ನಮಗೆ.
ಓಕೆ.
ಕಟಾವು ಭಾಳ ಈಜಿ ಐತ್ರಿ ಇದು.
ಹಾಂ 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 ಹಾಂ
ಇಲ್ಲ ಅದನ್ನೆಲ್ಲ ವಿಚಾರ ಮಾಡಿಕೊಂಡು ಇವನ್ನೆಲ್ಲ ಅವಾಗ ಎರಡು ಸಾವಿರದ ಎಂಟರಲ್ಲಿ ಹಚ್ಚಿದ್ದು ಸರ್.
ಹ್ಞೂ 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 ಸೊ ಹೂವಿಲ್ಲ ಅಂದರೆ ಇದರಲ್ಲಿ ಬಿದಿರು ಅಕ್ಕಿ ಕೂಡ ಆಗೋದಿಲ್ಲ ಇದರಲ್ಲಿ.
ಆಗೋಲ್ಲ ಆಗೋಲ್ಲ ಆಗೋಲ್ಲ.
ಹಾಂ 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 ಓಕೆ ಓಕೆ
ಅದು ಐಕ್ಯ ಆಯ್ತಂದ್ರೆ ಬಿದಿರು ಡೆತ್ ಆಯ್ತು ಅನ್ನಂಗೆ ಅದು.
ಓಕೆ ಓಕೆ.
ಹ್ಞೂ
ಇಲ್ಲಿ ಎಷ್ಟು ಬಿದಿರಿನ ಬುಡ ಇದೆ ನಿಮ್ಮಲ್ಲಿ?
ಇದು ನಲ್ವತ್ತು ಸಾವಿರ ಐತೆ ನೋಡ್ರಿ.
ನಲವತ್ತು ಸಾವಿರ ಬಿದಿರು ಬುಡ ಇದೆ.
ಹಾಂ, ನಲ್ವತ್ತು ಸಾವಿರ ಬಿದಿರು ಬಿಡ
ಹಾಂ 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 ವೀಕ್ಷಕರೇ ನೋಡಿ, ಈ ರೀತಿಯ ಬಿದಿರು ಬುಡ ಇವರ ತೋಟದಲ್ಲಿ ನಲವತ್ತು ಸಾವಿರ ಇದೆ. ಸುತ್ತಮುತ್ತಲಿನ ರೈತರೆಲ್ಲ ಇಲ್ಲಿ ಬೇರೆ ಬೇರೆ ರೀತಿಯ ಧಾನ್ಯಗಳನ್ನು ಅಥವಾ ಬೆಳೆಗಳನ್ನು ಬೆಳೆದ್ರೆ ಇವರು ಧೈರ್ಯ ಮಾಡಿ ಎರಡು ಸಾವಿರದ ಎಂಟರಲ್ಲೇ ಸಂಪೂರ್ಣ ಇವರ ಜಮೀನಿನಲ್ಲಿ ಬಿದಿರನ್ನೇ ಬೆಳೆದಿದ್ದಾರೆ.
ಸರಿ, ಬಿದಿರು ವ್ಯವಸಾಯದ ಬಗ್ಗೆ ಸ್ವಲ್ಪ ಹೇಳಿ. ನಾಟಿ ಮಾಡಿದ ನಂತರ ಇದರ ಪೋಷಣೆಯನ್ನು ಹೇಗೆ ಮಾಡ್ತೀರಿ?
ಇದು ಇದಕ್ಕೆ ಡ್ರಿಪ್ ಇರಿಗೇಷನ್ ಮುಖಾಂತರ ನೀರು ಕೊಡ್ಬೇಕು ರೀ, ಅಥವಾ ಫ್ಲಡ್ ವಾಟರ್ ಆದರೂ ಮಾಡ್ಬೋದು.
ಹ್ಞೂ ಹ್ಞೂ ನೀರು ಬೇಕು.
ನೀರು ಬೇಕು ಇದಕ್ಕೆ, ನೀರು ಬೇಕು.
ಓಕೆ.
ನಾವು ಕಮರ್ಷಿಯಲ್ ಮಾಡೋ ಹಂಗೆ ಹಚ್ಬೇಕಂತಂದ್ರೆ ಒಂದು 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 ಟೈಮ್ ನೀರು ಕೊಡ್ಬೇಕು ರೀ ಅದಕ್ಕೆ.
ಹ್ಞೂ
ಒಂದು ವರ್ಷ ನೀರು ಕೊಟ್ರೆ ಮುಂದೆ ತಾನೇ ಬೆಳಿತೈತೆ ಅದು.
ಹ್ಞೂ
ಅಂದ್ರೆ ಕಮರ್ಷಿಯಲಾಗಿ ನಮಗೆ ಯೂಸ್ ಆಗೋದಿಲ್ಲ.
ಹ್ಞೂ
ಏನೋ ಮಾರ್ಕೆಟ್ ಮಾಡ್ಬೇಕಂತಂದರೆ ಇದನ್ನೆಲ್ಲ ಇದಕ್ಕೆ ಸುಮಾರು ಒಂದು ವೀಕಿಗೆ ನಲ್ವತ್ತು ಲೀಟರ್ ನೀರು ಕೊಡ್ಬೇಕು.
ಹ್ಞೂ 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 ಓಹೋ.
ನಾವು ನಲ್ವತ್ತು ಲೀಟರ್ ನೀರು ಕೊಟ್ಟಾಗ ಇದಕ್ಕೆ ಏನಾಗ್ಬೋದು, ಒಂದು ಎಕರೆಗೆ ನಮ್ಗೆ ನೂರು ಟನ್ವರೆಗೆ ತೊಗೋಬೋದು ರೀ.
ಓಹೋ.
ಇಲ್ಲಾಂದ್ರೆ ನೀವು ಹಂಗೆ ಕಾಮನ್ಯ ಬೆಳೆದು ಮೂವತ್ತರಿಂದ ನಲ್ವತ್ತು ಟನ್ ಬರ್ತೈತೆ ರೀ ಪ್ರತಿ ಎವ್ರಿ ಇಯರ್.
ಓ ಓಕೆ.
ಹಚ್ಚಿದ ಐದು ವರ್ಷ ನಂತರ ಇದ್ರ ಇನ್ಕಮ್ ಚಲೋ ಆಗ್ತೈತೆ ಸರ್.
ಓಕೆ ಓಕೆ.
ಫಸ್ಟ್ ಐದು ವರ್ಷ ನಾವು ಇನ್ನು ಮೇಂಟೈನ್ ಮಾಡ್ಬೇಕು ರೀ.
ಹಾಂ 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 ಹಾಂ.
ಅದ್ರೊಳಗೆ ನಡುವೆ ಇಂಟರ್ ಕ್ರಾಪಾಗಿ ನಾವು ಬಾಳೆನ ತೊಗೋಬೋದು, ನುಗ್ಗಿ ಮಾಡ್ಬೋದು, ಬೇರೆಯವ್ರು ಬೇಕು ಐದು ವರ್ಷ ಇನ್ಕಮ್ ತೊಗೋಬೋದು ರೀ.
ಓ ಓಕೆ.
ಐದು ವರ್ಷ ಆದ ನಂತರ ಇದು ಸುಮಾರು ನಮ್ಗೆ ಒಂದು ನೂರು ವರ್ಷವರೆಗೂ ಇದ್ರೊಳಗೆ ನಾವೇನು ಮಾಡೋದು ಅವಶ್ಯ ಇಲ್ಲ.
ಹಾಂ
ಬರೀ ನೀರು ಕೊಟ್ಕೊಂತ ಇಡೀ ಸಾವಿರ ಎಕರೆ ಇದ್ರೆ ಒಂದು ಆಳಿದ್ರೆ ಸಾಕು ನಮಗೆ ಇದು.
ಓಕೆ.
ಈಗಿನ ಲೇಬರ್ ಚಾರ್ಜ್ ನೋಡಿದ್ರೆ ಅತ್ಯಂತ ಸೂಕ್ತವಾದಂಥ ಬೆಳೆ ಅಂತಂದ್ರೆ ನಮ್ಮ ಬಿದಿರು ಅಂತ ಹೇಳ್ಬೋದು.
ಹ್ಞೂ ಓಹೋ. ಐದು ವರ್ಷದ ನಂತರ ಇದಕ್ಕೇನು ಮೇಂಟೆನೆನ್ಸ್ ಏನಿರುತ್ತೆ?
ನೀರೊಂದು ಕೊಡೋದು ಇಷ್ಟ, ನೀರೊಂದು ಕೊಡೋದು
ನೀರೊಂದು ಕೊಡೋದು. ಇದಕ್ಕೇನಾದರೂ ಗೊಬ್ಬರ ಹಾಕುವಂಥ ಪ್ರಸಂಗ ಇದೆಯಾ?
ಸರ್. ಇದು ನಾವು ಇಳುವರಿ ತೊಗೋಬೇಕಂದ್ರೆ ಗೊಬ್ಬರ ಕೊಡ್ಬೇಕಾಗತ್ತೆ ಇದು.
ಹಾಂ ಹಾಂ
ಈಗಿನ ಮುಂದೆ ಏನು ಐದು ವರ್ಷ ನಂತರ ಇದು ಇದೆಲ್ಲ ಕಾಂಪೋಸ್ಟ್ ಸ್ವಲ್ಪ ಸ್ವಲ್ಪ ಗೊಬ್ಬರ ಆಗಿಬಿಡುತ್ತೆ ಎಲ್ಲ.
ಹಾಂ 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 ಹಾಂ. ಇದರ ಎಲೆಯಲ್ಲೇ ಹೇರಳವಾದ ಗೊಬ್ಬರ ಆಗ್ತದೆ.
ಹೇರಳದ ಗೊಬ್ಬರ ಐತೆ. ಹ್ಞೂ ಸಾಕಷ್ಟು ಗೊಬ್ಬರ ಆಗ್ತೈತೆ, ಪೂರ್ತಿ ಸಾವಯವ ಇದು.
ಓ
ಈಗ ನಾವು ಇನ್ನೊಂದು ಸ್ವಲ್ಪ ಏನಾರ ಇಳುವರಿ ಒಳಗೆ ಏನಾರ ಸ್ಟ್ರಕ್ಟ್ ಆಯ್ತು ಅಂತಂದ್ರೆ ಆ ಸೈಂಟಿಸ್ಟ್ ಕರೆಸಿ ನಾವೇನು ಕೊಡ್ಬೇಕಂದ್ರೆ ಕೊಡ್ಬೋದು, ಇಲ್ಲಾಂದ್ರೆ ಬಿಡ್ಬೋದು ಅಷ್ಟೇ.
ಹಾಂ. ಹ್ಞೂ ಹ್ಞೂ ಓಕೆ.
ನಾವು ಬ್ಲೈಂಡಾಗಿ ಯಾವುದೋ ಮಾಡಿ ರೈತರಾಗಿ ಏನು ಮಾಡ್ಬೇಕಂದ್ರೆ ನಮ್ಗೆ ಇದ್ರೊಳಗೆ ಗೊತ್ತಿರ್ಲಾರ್ದನ ತಿಳಿದವ್ರು ಕೂಡ ಸ್ವಲ್ಪ ತಿಳ್ಕೊಬೇಕು.
ಹ್ಞೂ ಹಾಂ
ತಿಳ್ಕೊಂಡು ಕೊಟ್ಟು ಕೊಟ್ಟು ಇನ್ನೂ ಇಳುವರಿ ಬೇಕು ಅಂತಂದರೆ ಗೊಬ್ಬರ ಕೊಡ್ಬೋದು.
ಹ್ಞೂ
ನಾವು ಅಂಕರ್ ಇಲ್ಲಿವರೆಗೆ ಯಾವ್ದು ಗೊಬ್ಬರ ಅಂಕರ್ ಕೊಟ್ಟಿಲ್ಲ ಅದಕ್ಕೆ.
ಕೊಟ್ಟಿಲ್ಲ, ಬರೀ ನೀರು ಮಾತ್ರ.
ಇಲ್ಲ ಇಲ್ಲ, ಬರೀ ನೀರು.
ಹಾಂ ಹಾಂ ಹಾಂ
ಫಸ್ಟ್ ಬೆಳೆಸುವಾಗ ಅಷ್ಟೇ ಗೊಬ್ಬರ ಕೊಟ್ಟಿದ್ರು ಅದಕ್ಕೆ ಒನ್ ಇಯರ್.
ಹಾಂ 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 ಹಾಂ.
ನಂತರ ಗೊಬ್ಬರ ಗಿಬ್ಬರ ಯಾವುದೂ ಇದಕ್ಕೆ ಕೊಟ್ಟಿಲ್ಲ ಸರ್.
ಇಷ್ಟೊಂದು ಅಗಾಧ ಪ್ರಮಾಣದಲ್ಲಿ ನೀವು ಈ ವೆರೈಟಿಯನ್ನು ಹಾಕಿದ್ದೀರಲ್ಲ, ಇದು ನೀವು ಹೇಳಿದ್ರಲ್ಲ ಗ್ರೋಮೋರ್ ನರ್ಸರಿ, ಅಲ್ಲೇ ಸಿಗ್ತದ ಇದರದ್ದು?
ಹ್ಞೂ ಹ್ಞೂ ಹೌದು ಹೌದು, ಅಲ್ಲಿ ಹೊಸೂರು ಒಳಗೆ ಐತೆ ಸರ್, ಹೊಸೂರು ಒಳಗೆ ರೀ.
ಹಾಂ ಹಾಂ ಹಾಂ. ಸ್ಯಾಪ್ಲಿಂಗ್ಸ್ ಅಲ್ಲಿಂದನೇ ತಗ ತಂದಿದ್ದೀರಿ ನೀವು.
ಹಾಂ ಹಾಂ ಹಾಂ
ಹಾಂ ಹಾಂ. ಒಂದು ಸ್ಯಾಪ್ಲಿಂಗಿಗೆ ಎಷ್ಟು ಕ್ರಯ ಆಗ್ತದೆ?
ಇವಾಗ ಐವತ್ತು ರೂಪಾಯಿ ಇತ್ತು ಸರ್.
ಐವತ್ತು ರೂಪಾಯಿ.
ಈಗ ಸುಮಾರು ನೂರೈವತ್ತು ರೂಪಾಯಿ ಆಗಿದೆ ರೀ. ಈಗ ಸ್ವಲ್ಪ ಜಾಸ್ತಿ ಐವ ಐವತ್ತು
ಹಾಂ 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 ಹಾಂ. ನೀವು ಹಾಕುವಾಗ ಐವತ್ತು ರೂಪಾಯಿ ಇತ್ತು. ಇದು ಒಂದೊಂದು ಸ್ಯಾಪ್ಲಿಂಗಲ್ಲೂ ಬಂದ ಬುಡನ ಇದು?
ಹೌದು, ಒಂದು ಹಚ್ಬಿಟ್ಟು ಸಾಕು ನಾವು.
ಹಾಂ, ಒಂದು ಹಚ್ಚಿದರೆ ಸಾಕು, ತಾನಾಗೇ ಮಲ್ಟಿಪಲ್ ಆಗ್ತದೆ.
ಹ್ಞೂ ನಾವು ಇದನ್ನ ಕಟ್ ಮಾಡಿದ್ದೆ ಅಂದರೆ ಮೋಸ್ಟ್ಲಿ ಅಷ್ಟು ಕೂಡ್ತಿತ್ತು ಸರ್.
ಹ್ಞೂ.
ಇದು ಕಟ್ ಮಾಡ್ಕೊಂತ ಹೋಗಿದ್ದೀವಿ ನಾವು.
ಓ ಓ ಓ.
ಒಟ್ಟ ಇದನ್ನ ಕಟ್ ಮಾಡಿಲ್ಲಲ್ಲ, ಅದು ಸ್ಟ್ರಕ್ ಆಗಿ ಸರ್, ಬೆಳವಣಿಗೆ ಸ್ಟ್ರಕ್ ಆಗಿಬಿಟ್ಟು ನಮ್ಮ ಕಟ್.
ಹ್ಞೂ ಹ್ಞೂ ಹ್ಞೂ.
ಮತ್ತು ಇದು ಏನು ಮಾಡ್ಬೇಕಿದ್ದು ಜಾಸ್ತಿ ಐತಿ ಏರಿಯಾ.
ಹಾಂ ಹಾಂ ಹಾಂ
ಜಾಸ್ತಿ ಇರೋದ್ರಿಂದ ನಮ್ಮಲ್ಲಿ ಇಂಡಸ್ಟ್ರಿಗಳು ಯಾವ ಇಲ್ಲ ರೀ.
ಹಾಂ.
ದೌರ್ಭಾಗ್ಯ ನಮ್ಮದು.
ಓ.
ಎಲ್ಲ ಸರ್ಕಾರ ಏನೋ ಒಂದು ಹೆಲ್ಪ್ ಮಾಡ್ಬೇಕ್ರಿ ಅದಕ್ಕೆ.
ಹ್ಞೂ
ಆಮೇಲೆ ಸರ್ಕಾರ ನೆಚ್ಕೊಂಡು ಕುಂತ್ರೆ ಆಗೋದಿಲ್ಲ ರೀ, ಎಲ್ಲರನ್ನ ಎಲ್ಲಿ ನೋಡೋಕ್ಕಾಗತ್ತೆ ರೀ ಅವ್ರಿಗೆ.
ಹ್ಞೂ ಹೌದು.
ನನ್ನ ಸಂರಕ್ಷಣೆ ನಾನೇ ಮಾಡ್ಕೋಬೇಕು.
ಹೌದು.
ನಾವು ಇಲ್ಲೊಂದು ಕಂಪ್ನಿ ತೆಗೆದ್ರೆ ಕಂಪ್ನಿ ಬಂದ್ ಆಗಿಬಿಡ್ತಾರೆ, ಅದು ಪವರ್ ಪ್ಲ್ಯಾಂಟ್.
ಹ್ಞೂ ಹ್ಞೂ ಹ್ಞೂ
ಇವ್ರು ಎರಡು ಸಾವಿರ ಲಾಕ್ಡೌನ್ ಇದ್ದಾಗ ಬಂದ್ ಬಂದಾಗಿದ್ದು ಹೊಳ್ಳಿ ಶುರು ಮಾಡಲಿಲ್ಲ ರೀ ಅವರು.
ಹ್ಞೂ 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 ಹ್ಞೂ
ಅವ್ರು ತಗೋ ಅವ್ರು ಕೂಡ ಅಗ್ರಿಮೆಂಟ್ ಮಾಡೇ ಮಾಡಿದ್ರು ಇದನ್ನ.
ಹ್ಞೂ ಹ್ಞೂ
ಪಾಂಟೆಕ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ಒಂದು ತಮಿಳ್ನಾಡಿನ ಕಂಪನಿ ಇರೋದು.
ಹ್ಞೂ ಹ್ಞೂ
ಅವರಿಲ್ಲಿ ಎರಡು ಮೆಗಾವಾಟ್ ವಿದ್ಯುತ್ ಉತ್ಪಾದನೆ ಮಾಡ್ತಿದ್ರು ಇಲ್ಲೇ ಮುಂಡ್ರಿಗೆ ಒಳಗೆ ರೀ.
ಹ್ಞೂ ಹ್ಞೂ
ಅದಕ್ಕೆ ಇದನ್ನು ತೊಗೊಂಡೋಗಿದ್ರು ಫೈರ್ ವುಡ್ಡಿಗೆ ಆಗಿ ಸರ್.
ಹಾಂ ಹಾಂ
ಅದು ಬಂದಾಗ್ಬಿಡ್ತು ಎರಡು ಸಾವಿರದ ಹತ್ತೊಂಬತ್ತರಿಂದ ಬಂದಾಗಿದ್ದು ಹೊಳ್ಳಿ ಇದನ್ನು ಮಾಡಲಿಲ್ಲ.
ಓಕೆ. ಹಾಂ
ಅವಾಗಲಿಂದ ನನಗೆ ಸ್ವಲ್ಪ ಸಮಸ್ಯೆ ಆಗಿಬಿಡ್ತು ರೀ. ಅವ್ರು ಒಯ್ತಿದ್ರು ಚಿಂತೆ ಇದ್ದಿದ್ದಿಲ್ಲ ನನಗೆ ರೀ, ಅದರಿಂದ ರೊಕ್ಕ ಬರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಈಗ ಸುಮಾರು ಒಂದು ನಾಲ್ಕರಿಂದ ಐದು ವರ್ಷದಿಂದ ನಮ್ಗೆ ಯಾವುದು ಇನ್ಕಮ್ ಬಂದಿಲ್ಲ ರೀ. ಅದು ಅನಿವಾರ್ಯವಾಗಿ ನಾನು ಏನೋ ಒಂದು ಮಾಡೋಕ್ಕೆ ಪ್ಲ್ಯಾನ್ ಮಾಡ್ಬೇಕು ಅಷ್ಟದು.
ಓಹೋ. ಈಗ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೀವು ಬಿದಿರು ಬೆಳೆಸಿದ್ದೀರಲ್ವ, ಇದನ್ನು ಮಾರ್ಕೆಟಿಂಗ್ ವ್ಯವಸ್ಥೆ ಹೇಗೆ, ಇದನ್ನು ಎಲ್ಲಿಗೆ ಕೊಡುವಂಥ ವ್ಯವಸ್ಥೆ ಇದೆ ಮತ್ತು ಬಿದಿರು ಬೆಳೆಗಾರರು ಬೆಳೆದ ಬಿದಿರನ್ನು
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಎಲ್ಲಿಗೆ ಕೊಡ್ಬೋದು ಮತ್ತು ಮಾರ್ಕೆಟಿಂಗ್ನ ವ್ಯವಸ್ಥೆ ಹೇಗೆ ಅಂತ?
ಸರ್, ಒಂದು ಇದನ್ನ ಇಲ್ಲೇ ಒಂದು ಇಂಡಸ್ಟ್ರಿ ಮಾಡ್ಕೋಬೋದು ನಾವು.
ಹ್ಞೂ ಹ್ಞೂ
ಚಾರ್ಕೋಲ್ ಮಾಡ್ಬೋದು. ಚಾರ್ಕೋಲ್ ಒಳ್ಳೆ ಮಾರ್ಕೆಟ್ ಐತ್ರಿ.
ಹ್ಞೂ
ಆ ನಂತರ ಪೈಲೆಟ್ ಮಾಡ್ಬೋದು, ಆಮೇಲೆ ಬ್ರ್ಯಾಕೆಟ್ ಮಾಡ್ಬೋದು.
ಹ್ಞೂ ಹ್ಞೂ
ಆಮೇಲೆ ಬಿದಿರನ್ನು ಟ್ರೀಟ್ಮೆಂಟ್ ಬಿದಿರು ಮಾಡಿದ್ವಿ ನಾವು.
ಹ್ಞೂ
ಇದು ಒಳ್ಳೆ ಒನ್ ಟು ಡಬಲ್ ಆಗ್ತಾರೆ. ನೂರು ರೂಪಾಯಿ ಇದ್ದಿದ್ದು ಎರಡು ನೂರು ರೂಪಾಯಿಗೆ ತೊಗೊಂತಾರೆ.
ಹ್ಞೂ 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 ಹ್ಞೂ
ಅಂದ್ರೆ ಕನ್ಸ್ಟ್ರಕ್ಷನ್ ಹೋಗ್ತೈತೆ ರೀ ಸರ್ ಟ್ರೀಟೆಡ್ ಬಿದಿರು. ಅವೆಲ್ಲ ಬೆಂಗಳೂರು ಏರ್ಪೋರ್ಟ್ ಗಿರ್ಪೋರ್ಟ್ ಎಲ್ಲ ಬಿದಿರ್ಲಿಂದ ಮಾಡಿರಿ ಸರ್.
ಹಾಂ ಹಾಂ ಹಾಂ
ಆಮೇಲೆ ಹೆಚ್ಚು ಕಮ್ಮಿ ಎಲ್ಲರ ಫ್ಲಡ್ ಬಂತು, ಭೂಕಂಪ ಆಯಿತು ಅಂದ್ರೆ ಎಲ್ಲ ಕೊಲ್ಯಾಪ್ಸ್ ಆಗಿಬಿಡ್ತು ರೀ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ರೆಡಿಮೇಡ್ ಮನೆ ರೆಡಿ ಮಾಡಾಕತ್ರಿ ಬಿದಿರ್ಲಿಂದ ಸರ್.
ಹ್ಞೂ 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 ಹ್ಞೂ
ಅವೆಲ್ಲ ಮೊನ್ನೆ I W S T ಹೋದಾಗ ಎರಡು ಲಕ್ಷ ಮನೆ ಬಿದಿರ ಬಿದಿರಿನೂ ರೀ ಬೆಂಗಳೂರೊಳಗೆ ಮಾಡಕ್ಕೆ ಪ್ಲ್ಯಾನ್ ಮಾಡಾಕತ್ತಾರೆ.
ಹಾಂ ಹಾಂ ಓಹೋ. ಸರ್, ಸೆಂಟ್ರಲ್ ಗೌರ್ಮೆಂಟಿದ್ದು bamboo mission of India ಅಂತ ಇದೆ, ಹಾಗೆಯೇ bamboo society of India ಅಂತ ಇದೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಇದರ ಮೂಲಕ ಏನಾದರೂ ನಿಮಗೆ ಸವಲತ್ತುಗಳು ಸಿಕ್ಕಿದೆಯಾ?
ಯಾವುದೂ ನಾವು ಅಪ್ಲೈ ಮಾಡಿಲ್ಲ ರೀ ಇನ್ನೂವರೆಗೆ.
ಹ್ಞೂ ಹ್ಞೂ
ಆದರೂ ಇಲ್ಲೇ ಬೆಂಗಳೂರೊಳಗೆ ಐತೆ ಅದು. I W S T ಒಂದೇ ಕ್ಯಾಂಪಸ್ನ Aranya Bhavan, I W S T, B S I ರೀ, bamboo society of India ಅಷ್ಟು ಒಂದೇ ಕಡೆ India.
ಹ್ಞೂ ಹ್ಞೂ bamboo society of India. ಹಾಂ
ಅವರೆಲ್ಲ ಒಂದು ಒಂದೇ ಒಂದೇ ಕ್ಯಾಂಪಸ್ನೊಳಗೆ ಅದಾವ್ರು ಅವು.
ಹ್ಞೂ
ನಾವು ಇದನ್ನೇನೋ ಮಾ ಒಂದು ಮೊದಲೊಂದು ಕಂಪ್ನಿ ಒಳಗೆ ಇದ್ದಿದ್ದರಿಂದ ರೀ ಅವ್ರು ಒಯ್ತಾರ ಅಂತೇಳಿ ನಾನು ಯಾವುದೂ ವಿಚಾರ ಮಾಡ್ಯಾರ ಮಾಡಿದ್ದಿಲ್ಲ ನಾನು.
ಹಾಂ ಹಾಂ ಹಾಂ
ಈಗ ಅನಿವಾರ್ಯ ಕಂಪ್ನಿ ಪೂರ್ತಿ ಕ್ಲೋಸ್ ಆಯ್ತು ಅದು ನಮ್ಮದು ಪವರ್ ಪ್ಲ್ಯಾಂಟ್.
ಹಾಂ ಹಾಂ ಹಾಂ
ಅವರು ಎಲ್ಲ ಇಲ್ಲ ನಾನು ಹೊಳ್ಳಿ ಇದು ಮಾಡೋಂಗಿಲ್ಲ, ನಮ್ಗೆ ಆಗೋದಿಲ್ಲ, ನಿಮ್ದು ನೀವೇನಾರು ಮಾಡ್ಕೋರಿ ಅಂತ ಹೇಳಿದಾಗ ನಾನೀಗ ಅಲ್ಲಲ್ಲಿ ಮೊನ್ನೆ I W S T ವಿಚಾರ ಮಾಡಿದಾಗ ಹೇಳಿದ್ರು ಅವ್ರು ನಮ್ಗೆ, ನೀವು ಒಂದು ಚಾರ್ಕೋಲ್ ಇಂಡಸ್ಟ್ರಿ ಮಾಡಿರಿ ಅಥವಾ ಬ್ರೆಕೆಟ್ ಇಂಡಸ್ಟ್ರಿ ಮಾಡಿರಿ ಅಥವಾ ಅದು ಟ್ರೀಟ್ಮೆಂಟ್ ಮಾಡ್ರಿ ಬಿದ್ರೆ ಟ್ರೀಟ್ಮೆಂಟ್ ಮಾಡಿದ ಬಿದ್ರನ್ನ ಸ ಒಳ್ಳೆ ಬೆಳೆಗೆ ಹೋಗ್ತೈತಿ ಅಂತಂದು ಕೆಲ ಕೆಲವು ಸಲಹೆ ಕೊಟ್ಟರು ಸರ್.
ಹ್ಞೂ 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 ಹ್ಞೂ
ಆಮೇಲೆ ಇನ್ನೊಂದು ಅಗದಿ ಈಜಿ ಅಂತಂದ್ರೆ ಇದನ್ನ ಚೀಪ್ ಮಾಡಿ ನಾವು ಇದಕ್ಕೆ ಕೊಟ್ಟು ನಮ್ಗೆ ರೀ ಯಾವುದು ಸಿಮೆಂಟ್ ಇಂಡಸ್ಟ್ರಿ ಅವರೆಲ್ಲ ತೊಗೊಂತಾರೆ ಸರ್ ಸಿಮೆಂಟ್ ಅದು.
ಹ್ಞೂ ಓ ಓ ನಾವು ಸ್ವಲ್ಪ ನಿಮ್ಮ ಬಿದಿರು ಪಾರ್ಕನ್ನು ನೋಡ್ಕೋತಾ ಮಾತಾಡೋಣವಾ?
ಹ್ಞೂ
ಹಾಂ. ಬಿದಿರು ಬೆಳೆಯುವ ಆಸಕ್ತಿ ಇರುವ ರೈತರಿಗೆ ನೀವು ಏನು ಸಲಹೆ ಕೊಡಲಿಕ್ಕೆ ಇಷ್ಟಪಡ್ತೀರಿ?
ಈ ಬಿದಿರು ಬೆಳೆದ್ರೆ ಅದನ್ನ ಮುಂದೆ ಏನು ಮಾಡ್ಬೋದು ಅನ್ನೋದು ವಿಚಾರ ಮಾಡಿ ಅವ್ರು ಬೆಳ್ಕೋಬೇಕು.
ಹಾಂ, ಓಕೆ.
ಈ ನಾನಾ ಆಯ್ಕೆನಂತ ಹಾಕ್ಬಾರ್ದು ರೀ.
ಓಕೆ.
ಅದಕ್ಕೆ ಮಾರ್ಕೆಟ್ ಹುಡ್ಕೋಬೇಕು.
ಹಾಂ.
ಯಾರೂ ನಮಗೆ ಮಾರ್ಕೆಟ್ ಹುಡುಕೊಡಂಗಿಲ್ಲ, ಯಾರೂ ನಮ್ಗೆ ಹೆಲ್ಪ್ ಮಾಡಂಗಿಲ್ಲ.
ಹ್ಞೂ ಹ್ಞೂ
ನಮ್ಮನ್ನು ನಾವು ಉದ್ಧಾರ ಮಾಡ್ಕೋಬೇಕಂತಂದ್ರೆ ಫಸ್ಟ್ ನಾವು ಮಾರುಕಟ್ಟೆ ಹುಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಅಥವಾ ಇದರಿಂದ ಏನು ಪ್ರೊಸೆಸ್ ಮಾಡ್ಬೋದು, ಪ್ರೊಸೆಸಿಂಗ್ ಯೂನಿಟ್ ಹಾಕೊಂಡ್ರೆ ಹಾಂ ಸಣ್ಣ ಕೈಗಾರಿಕೆ ಹಾಕೊಂಡ್ಬಿಟ್ಟಾಗ ಮಾಡ್ಕೊಂಡು ಮಾಡೋದು.
ಹಾಂ ಹಾಂ ಇದಕ್ಕೆ ಸಂಬಂಧಿಸಿದ ಸಣ್ಣ ಕೈಗಾರಿಕೆಗಳನ್ನು ಹಾಕುವ ಬಗ್ಗೆ ಯೋಚನೆ ಮಾಡಿಕೊಂಡು ಮಾಡ್ಬೋದು. ಹಾಂ ಹಾಂ
ಒಂದು ಊದುಬತ್ತಿದು ಸ್ಟಿಕ್ಕಿಂದ ನಾವು ಇಂಡಸ್ಟ್ರಿ ಮಾಡಿಕೊಂಡ್ರೆ ಇದು ಒಂದು ಟನ್ ಬಿದ್ದರೆ ಸುಮಾರು ಒಂದು ಲಕ್ಷ ಮಟ್ಟ ಮಾರ್ಬೋದು.
ಹಾಂ ಹ್ಞೂ ಹ್ಞೂ
ಒಂದು ಟನ್ ಒಂದು ನೂರು ರೂಪಾಯಿಗೆ ಒಂದು ಕೆ ಜಿ ಊದುಬತ್ತಿ ಇದು.
ಹ್ಞೂ
ಅದಕ್ಕೆ ಬೇರೆ ವೆರೈಟಿ ಬರ್ತಾರೆ, ಅದಕ್ಕೆ ಟುಲ್ಡಾ ಅಂತ ಬರ್ತದೆ.
ಓಕೆ. ಹಾಂ ಹಾಂ ಹ್ಞೂ ಓಕೆ.
ಇದು ನಮ್ಮದು ಬಾಲ್ಕೋವಾ. ಇದು ಉದು ಊದುಬತ್ತಿ, ಇದು ಬಯೋಮಾಸ್ ಸರ್, ಒಳ್ಳೆ ಬಯೋಮಾಸ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ನಾವು ಪೌಡ್ರ್ ಮಾಡಿ ಇದನ್ನು ಮಾಡ್ಬೋದು ರೀ.
ಹ್ಞೂ
ಯಾವ್ದು ರೀ ಬಟ್ಟೆ ತಯಾರಿ ಹೋಗ್ತದೆ, ಫೈಬರ್ ಇರ್ತದೆ, ಬಟ್ಟೆ ತಯಾರಿ ಹೋಗ್ತದೆ ಸರ್ ಅದು.
ಹ್ಞೂ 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 ಹ್ಞೂ
ಆಮೇಲೆ ಪ್ಲೈವುಡ್ ಇಂಡಸ್ಟ್ರಿಗೆ ಭಾಳ ಹೋಗ್ತೈತೆ ರೀ.
ಹ್ಞೂ ಹ್ಞೂ
ಭಾಳ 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 ಎಲ್ಲ ಸಾಕಷ್ಟು ಅದಾವೆ ರೀ.
ಹ್ಞೂ
ನಾವು ತಿಳಿದಾರಂತೆ ಹೋಗಿ ಸ್ವಲ್ಪ ತಿಳ್ಕೊಂಡು ಇದನ್ನು ಏನು ಮಾಡ್ಬೋದು ಅನ್ನೋದನ್ನ ತಿಳ್ಕೊಂಡು ಮಾಡಿದ್ರೆ ನಮ್ಗೆ ಒಳ್ಳೆ ಲಾಭ ಆಕೈತಿ.
ಹ್ಞೂ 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 ಓಕೆ.
ನಾವು ಡೈರೆಕ್ಟ್ ಕೊಟ್ಟರೆ ನಮ್ಗೇನು ಲಾಭ ಅನ್ಸೋದಿಲ್ಲ ರೀ. ಭಾಳ ಅಂದ್ರೆ ಮೂರು ಸಾವಿರ ರೂಪಾಯಿ ಒಂದು ಟನ್ ತೊಗೋಬೋದು, ಎರಡು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಒಂದು ಟನ್ ಅಂದ್ರೆ ಎರಡು ಸಾವಿರ ರೂಪಾಯಿ ಖರ್ಚು ಬರ್ತೀರಿ, ಮೂರು ಸಾವಿರ ರೂಪಾಯಿ ತೊಗೋಬೋದು ರೀ.
ಹ್ಞೂ ಹ್ಞೂ ಹ್ಞೂ
ಅವರು ನಾವೇ ಪ್ರೊಸೆಸಿಂಗ್ ಯೂನಿಟ್ ಮಾಡಿದಾಗ ನಮ್ಗೆ ಜಾಸ್ತಿ ಲಾಭ ಆಗ್ತದೆ.
ಹ್ಞೂ ಹಾಂ, Value addition.
Value addition ಮಾಡ್ಬೇಕು ನಾವು, ಸಾಕಷ್ಟು ಐತ್ರಿ ಮಾಡಿ ಮಾಡೋಲ್ಲಿ
ಹಾಂ, ಓಕೆ ಓಕೆ ಓಕೆ. ಮೌಲ್ಯವರ್ಧನೆ ಮಾಡಿದರೆ ಇದರಲ್ಲಿ ಲಾಭ ಇದೆ ಅಲ್ವಾ?
ಲಾಭ ಐತಿ. ಹ್ಞೂ ಹ್ಞೂ ಸರ್.
ನೀವು ಇದರಲ್ಲಿ ಟೀ ಕಪ್ ಮಾಡ್ಬೋದು ಅಂತ ಹೇಳಿದ್ರಲ್ವ, ಸ್ವಲ್ಪ ಅದನ್ನು ತೋರಿಸಿ ಯಾವುದರಲ್ಲಿ ಮಾಡ್ಬೋದು ಅಂತ.
ಇದು ಪ್ರತಿ ವರ್ಷ ಇದು ಒಂದು ಬಿದಿರು ಬೆಳೆ ಒಳಗೆ ರೀ ನಾವು ಚೆನ್ನಾಗಿ ನೀರು ಕೊಟ್ರೆ ಇದು ಎಷ್ಟು ಕ್ಲಂಪ್ ಅದಾವಲ್ಲ ರೀ ಅಷ್ಟು ಇದು ಬರ್ತೈತೆ, ಕಳಲೆ ಅಂತ ಹೇಳ್ತಾರೆ.
ಹ್ಞೂ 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 ಕಳದೆ.
ಒಂದು ಇದು ಸುಮಾರು ಒಂದು ಮೂವತ್ತು ನಲ್ವತ್ತು ಇದ್ದರೆ ವರ್ಷ ಮೂವತ್ತು ನಲ್ವತ್ತು ಬರ್ತೈತೆ.
ಹ್ಞೂ ಹ್ಞೂ
ಆ ಮೂವತ್ತು ನಲ್ವತ್ತರೊಳಗೆ ಅಂತಂದ್ರೆ ಇದ್ರ ಒಂದಂದ್ರೆ ನೋಡಿರಿ ಸುಮಾರು ಎಷ್ಟು ಇದೆ ರೀ ಇದು, ಒಂದು ಐವತ್ತರ ಮಟ್ಟ ಬರ್ಬೋದು ರೀ ಇದ್ರೊಳಗೆ.
ಓಕೆ. ಓಕೆ ಓಕೆ.
ಒಂದು ಗಿಡದೊಳಗೆ ನಾವು ಐವತ್ತು ರೂಪಾಯಿ ದುಡಿಬೋದು ರೀ ಇದ್ರೊಳಗೆ. ಆ ಕಪ್ ಮಾಡಿದಾಗ ರೂಪಾಯಿಗೆ ಒಂದು ಕಪ್ ಹೋಗ್ತೈತೆ ರೀ.
ಹಾಂ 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 ಕಪ್ ಅದು ಯಾವುದರಲ್ಲಿ ಮಾಡೋದು ಅಂತ ಸ್ವಲ್ಪ ತೋರಿಸಿ ಅಂತ. ಹಾಂ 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 ಈ ಎಲೆಯನ್ನೇ ನಾವು ಹಾಂ ಓ
ಇದೇನು ಎಲೆ ಇದೆ ಅಲ್ರಿ ಇದು, ಇದು ಒಂದು ಪ್ರೆಷರ್ ಮಿಷನ್ ತಂದಾಗ ಒಂದು ಕಪ್ ಆಗ್ತದೆ. ಆಮೇಲೆ ಇದ್ರ ಲಾಸ್ಟ್ ವೇಸ್ಟ್ ಉಳಿದಿದ್ದನ್ನು ನಾವು ಕಾಂಪೋಸ್ಟ್ ಗೊಬ್ಬರ ಬಳಸ್ಬೋದು.
ಹಾಂ ಕಾಂಪೋಸ್ಟ್ ಗೊಬ್ಬರಕ್ಕೂ ಬಳಸ್ಬೋದು.
ಆಮೇಲೆ ಇದ್ರೊಳಗೆ ಸಿಲಿಕಾನ್ ಅಂತ ಒಂದು ಕಂಟೆಂಟ್ ಇರ್ತೈತಂತೆ ರೀ, ಅದು ಭಾಳ ಒಂದು ಕಿಮ್ಮತ್ತು ಅಂತ ಹೇಳಿದ್ರು ಒಬ್ಬ ಸೈಂಟಿಸ್ಟ್ ಬಂದಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ
ಇದು ಒಂದು ನಾವು ಒಂದು ಒಂದು ಟನ್ ಇದನ್ನೊಳಗೆ ನಾನು ಪ್ರೊಸೆಸ್ ಮಾಡಿದಾಗ ಇದರ ಸಿಲಿಕಾ ಅಂತ ಬರ್ತೈತಿ, ಅದು ಐವತ್ತು ಸಾವಿರ ರೂಪಾಯಿಗೆ ಒಂದು ಕೆ ಜಿ ಇದೆ ಸರ್ ಸಿಲಿಕಾ ರೀ.
ಹ್ಞೂ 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 ಓ ಓಹೋ ಓಕೆ.
ಅವೆಲ್ಲ ಹೇಳ್ತಾರೆ ಕತಿ, ಹೇಳಿದ್ರೆ ಸುಲಭ ಮಾಡೋಕ್ಕೆ ಮುಂದೆ ಮಾಡೋದು ಯೋಚನೆ.
ಹಾಂ, ಮುಂದಿನ ಯೋಚನೆಗಳವೆಲ್ಲ.
ನಮ್ಗೆ ಇದ್ರ ರೊಕ್ಕ ಐತಂದ್ರೆ ಅವನ್ನೆಲ್ಲ ಇನ್ ಇಂಡಸ್ಟ್ರಿ ಹಾಕೊಂಡು ಮಾಡ್ಕೋಬೋದು.
ಹಾಂ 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 ಓಕೆ ಓಕೆ.
ಭಾಳ ಒಳ್ಳೆ ತಿಳ್ಕೊಂತ ಹೋದಾಗ ಭಾಳ ಬರ್ತದೆ ಸರ್, ಲಾಭ ಇದೆ ಸರ್ ಇದು.
ಹಾಂ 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 ಇದೊಂದು ರೀತಿಯ ಕಲ್ಪವೃಕ್ಷದ ಹಾಗೇನೆ.
ಹತ್ತು ಹತ್ತು ನೀರು ಹಾಂ ಉತ್ಪ್ರೇಕ್ಷೆ ಇಲ್ಲ, ಯಾವ್ದು ಯಾವ್ದು ವೇಸ್ಟ್ ಇಲ್ಲ.
ಹಸಿರು ಹೊನ್ನು ಅಂತ ಕರೆಯೋದ್ರಲ್ಲಿ ಉತ್ಪ್ರೇಕ್ಷಣೆ ಇಲ್ಲ, ಇದರಲ್ಲಿ ವೇಸ್ಟ್ ಅಂತ ಏನೂ ಇಲ್ಲ ಅಲ್ಲ? ಹಾಂ ಹಾಂ ಹಾಂ
ಒಂದೇದ್ದು ನಮ್ಮ ಭೂಮಿ ಒಳ್ಳೆ ಫಲವತ್ತಾಕೈತಿ.
ಹ್ಞೂ ಹ್ಞೂ
ಇವೆಲ್ಲ ಇಲ್ಲೆಲ್ಲ ಬಿದ್ದಿದೆ ನೋಡ್ರಿ, ಎಲ್ಲ ಎಷ್ಟು ನಿಂತ ಇಷ್ಟು ಭೂಮಿಗೆ ನಾವೆಲ್ಲ ಭೂಮಿ ನಮ್ಗೆ ಅಮೃತ ಕೊಟ್ಟೈತಿ, ನಾವು ಭೂಮಿಗೆ ವಿಷ ಹಾಕ್ಬಿಟ್ಟೇವೆಲ್ಲ.
ಹ್ಞೂ ಹ್ಞೂ <laughs> ಅದೇ ಅದೇ ಕರೆಕ್ಟ್, ಅದೊಂದು ದುರಂತ.
ಇದು ಒಂದು ನಮಗೆ ಖುಷಿ ಸರ್, ಇದು ಒಂದೇದು.
ಹಾಂ ಹಾಂ ನಿಮ್ಮ ಇಡೀ ಭೂಮಿಯಲ್ಲಿ ಇದರದ್ದು ಎಲೆ ಹರಡಿಕೊಂಡು ಒಳ್ಳೆ ಗೊಬ್ಬರ ಆಗ್ತಾ ಇದೆ.
ಹ್ಞೂ ಒಳ್ಳೆ ಗೊಬ್ಬರ ಹಾಕ್ಬೋದು.
ಹಾಂ, ಓಕೆ.
ನಮ್ಮ ಭೂಮಿ ತಾಯಿ ಇಲ್ಲಿವರೆಗೆ ಊಟ ಕೊಟ್ಟಳ, ನಾವು ಅಲ್ಪ ಪ್ರಮಾಣದ ಒಂದು ಊಟ ಕೊಟ್ಟಂಗಂತ ಒಳ್ಳೆ ಊಟ ಭೂಮಿ ತಾಯಿ ಕೊಟ್ಟ ಹಾಗೆ ನನ್ಗೆ ಖುಷಿ ಅನಿಸ್ತದೆ.
ಹಾಂ ಹಾಂ ಹಾಂ
ಹ್ಞೂ
ಓಕೆ ಓಕೆ. ನೀವು ಇಲ್ಲಿವರೆಗೆ ಇದಕ್ಕೆ ಕೆಮಿಕಲ್ ಬಳಸೇ ಇಲ್ಲ ಯಾವುದೇ ರೀತಿಯ ಅಲ್ವಾ?
ಯಾವ್ದು ಯಾವ್ದು ಸ್ಟಾರ್ಟಿಂಗ್ ಇತ್ತು ಸರ್.
ಹಾಂ, ಓಕೆ.
ಈಗ ಒಂದು ಹತ್ತರಿಂದ ಹದಿನೈದು ವರ್ಷ ಹತ್ತು ಹತ್ತು ವರ್ಷ ಆಯ್ತು ರೀ.
ಹಾಂ ಹಾಂ.
ಎರಡು ಸಾವಿರದ ಎಂಟರ ಹೆಚ್ಚಿದ್ದು ನಾವು ಇದನ್ನ ರೀ.
ಹ್ಞೂ
ಅವಾಗ ಎರಡು ಸಾವಿರದ ಎಂಟು ಒಂಬತ್ತು ಹತ್ತು ಅಲ್ಲಿ ಮಟ್ಟ ಕೊಟ್ವಿ.
ಹ್ಞೂ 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 ಓಕೆ.
ಮುಂದೆ ಎಷ್ಟು ಹದಿಮೂರು ವರ್ಷ ಆಯ್ತು ರೀ, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ರೀ. ಹೊಳ್ಳಿ ಯಾವುದು ಏನು ಮಾಡಿಲ್ಲ, ನೀರು ಒಂದು ಬಿಟ್ಟು ಯಾವುದಿಲ್ಲ. ಈಗ ಒಂದು ನಾಲ್ಕು ವರ್ಷ ನೀರು ಸತಿ ಕೊಟ್ಟಿಲ್ಲ ಅದಕ್ಕೆ ನಾವು, ನೀರು ಸತಿಗೆ ನಾವು ಏನು ಕೊಟ್ಟಿಲ್ಲ ಅದಕ್ಕೆ.
ಹಾಂ, ಓಕೆ ಓಕೆ.
ಆಮೇಲೆ ಯಾವುದೋ ಯಾವುದೇ ರೀತಿಯ
ಹ್ಞೂ
ಖರ್ಚು ಬರಲ್ಲ ಒಮ್ಮೆ ಹಚ್ಕೊಂಡ್ಬಿಟ್ರು ಅಂತ.
ಹಾಂ ಹಾಂ
ಸುಮಾರು ಇದ್ರದ್ದು ಲೈಫ್ ನೂರು ನೂರ ಇಪ್ಪತ್ತು ವರ್ಷ ಅಂತ ಹೇಳ್ತಾರೆ.
ಹಾಂ ಹಾಂ.
ಅಂದ್ರೆ ಇದು ಇದು ಇರೋದ್ರಿಂದ ನಮ್ಗೆ ವರ್ಷ ಕಟ್ಕೊಂತ ಹೋದಂಗೆ ಕಟ್ಕೊಂತ ಹೋದಂಗೆ ದೊಡ್ಡ ಲಾಭ ಐತ್ರಿ.
ಓಕೆ. ಹಾಂ.
ನಾವು ಉರ್ವಲಕ್ಕೆ ಕಟ್ಟಿಗೆ ಕೊಟ್ಟರು ಕೂಡ ನಮ್ಗೆ ಒಂದು ಎಕರೆಗೆ ಒಂದು ಒಂದೂವರೆ ಲಕ್ಷ ಮಟ್ಟ ಬರ್ಬೋದು. ಇದ್ರ ಪ್ರೊಸೆಸ್ ಮಾಡಿದ್ರೆ ಅದು ಕ್ರೋ ಟು ಗೆದರ್ ಆಗ್ತದೆ.
ಹ್ಞೂ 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 ಅದೇ ಅದೇ.
ಆ ಪ್ರೊಸೆಸ್ಗೆ ನೀಟ್ ಹಾಕೋಬೇಕು ಸರ್.
ಓಕೆ
ಆಮೇಲೆ ಯಾವ ಇಲ್ಲಲ್ರಿ, ಎಲ್ಲ ತಿಳ್ಕೊಂಬರ್ಬೇಕು ನಾವೀಗ.
ಓಕೆ.
ಎಲ್ಲ ಮಹಾರಾಷ್ಟ್ರಕ್ಕೆ ಹೋದೆ, ತಮಿಳ್ನಾಡು ಹೋದ್ರಿ, ಈಗ ಇದು ವರ್ಷಕ್ಕೆ ಒಂದು ಹೋಗ್ಬೇಕಾಯ್ತ್ರಿ.
ಹ್ಞೂ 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 ಹ್ಞೂ
ಅಲ್ಲೆಲ್ಲ ತಿಳ್ಕೊಂಬಂದು ಯಾವುದು ಸೂಟ್ ಆಕೈತಿ ಯಾವ್ದು ಚಲೋ ಆಕೈತಿ ಅದನ್ನ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಹೊಸದು ಒಟ್ಟಿಲ್ಲ, ನಾ ಏನು ಮಾಡೋದು ಹೊಸದ್ರಿ ಇದು.
ಹೊಸದ್ದು.
ನನ್ನ ಮೇಲೆ ಪ್ರಯೋಗ ಮಾಡ್ಕೋಬೇಕು ನಾನು.
ಹಾಂ, ಸರಿ ಸರಿ.
ನನ್ನ ಮೇಲೆ ಪ್ರಯೋಗ ಸಕ್ಸಸ್ ಆದಾಗ ಅದನ್ನು ರೈತರು ನೋಡ್ಕೊಂಡು ಮುಂದೆ ಮಾಡ್ಬೋದು ರೀ.
ಹಾಂ.
ನನ್ಕ ಭಾಳ ಮಂದಿ ಹಚ್ಚ ಸುಮಾರು ಒಂದು ಎರಡರಿಂದ ಮೂರು ಸಾವಿರ ಎಕರೆ ಹಚ್ಚಕ್ಕೆ ರೆಡಿ ಆಗ್ಯಾರ ರೀ.
ಓಹೋ.
ನಾನು ಬೇಡ ಅಂತ ಹೇಳೀನಿ ರೈತರು.
ಹಾಂ.
ನನ್ರಲ್ಲಿ ನಾನು ಯೂನಿಟ್ ಹಾಕೊಂಡು ರೆಡಿ ಮಾಡ್ತೀನಿ, ನನ್ನ ಲಾಭ ಆಯ್ತಂದ್ರೆ ಮಾಡಿರಿ, ಇಲ್ಲಾಂದ್ರೆ ಮಾಡೋಕೆ ಹೋಗ್ಬೇಡ್ರಿ ಅಂತ ಹೇಳೀನಿ.
ಹ್ಞೂ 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 ಓಕೆ.
ಅಥವಾ ನೀವು ನಿಮ್ದು ಸ್ವಂತ ಏನಾದ್ರು ಮಾಡ್ತಿದ್ರೆ ಮಾಡಿರಿ.
ಹ್ಞೂ
ಇದು ಚಾರ್ಕೋಲ್ ಮಾಡಿದ್ರೆ ಲಾಭ ಐತೆ ಸರ್.
ಓಕೆ ಓಕೆ.
ಸ್ವಲ್ಪ ಕಷ್ಟ ಪಡ್ಬೇಕು ನಾವು. ನಾವು ನಾವೇನು ಮಾಡ್ತೀವಿ ಅಂದ್ರೆ ಏನು ಬರಲ್ಲ ಬರಲ್ಲ ಅಂತ ಹೇಳ್ತೀವಿ.
ಹ್ಞೂ
ಬರಂಗೆ ಒಂದು ಏನಾದರೂ ಮಾಡ್ಕೋಬೇಕು, ಒಂದು ಐಡಿಯಾ ಮಾಡ್ಕೊಂಡು ಬರ್ಬೇಕು.
ಓ ಓಕೆ. ಸೊ ಕಣ್ಣು ಮುಚ್ಚಿ ಪತ್ರಿಕೆಗಳಲ್ಲಿ ಬಿದಿರು ಬೆಳೆಯಿರಿ, ಲಕ್ಷ ಲಕ್ಷ ಗಳಿಸಿ, ಅಥವಾ ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರ್ತದೆ ಬಿಡಿ ಬಿದಿರು ಬೆಳೆಯಿರಿ, ಲಕ್ಷಗಟ್ಟಲೆ ಹಣ ಸಂಪಾದನೆ ಮಾಡಿ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ನಾವು ಕಣ್ಣು ಮುಚ್ಚಿ ಹೋಗಬಾರ್ದು ಅಲ್ವಾ?
ಹೋಗ್ಬಾರ್ದು ಹೋಗ್ಬಾರ್ದು,
ಮೊದಲೇ ಒಂದು ರೀತಿಯ ಹೋಮ್ವರ್ಕ್ ಮಾಡಿರಬೇಕು.
ಹೋಮ್ವರ್ಕ್ ಮಾಡ್ಕೊ ಹೋಮ್ವರ್ಕ್.
ಹಾಂ ಹಾಂ ಹಾಂ. ಓಕೆ.
ಇದು ಹೆಂಗಂದ್ರೆ ಸರ್, ತಪಸ್ಸಿದ್ದಂಗೆ ಒಕ್ಕಲ್ತನ ಅಂತಂದ್ರೆ ಡೈಲಿ ಸಂಘರ್ಷ ಮಾಡ್ತಾ ಇರ್ಬೇಕು.
ಹಾಂ ಹಾಂ. ಹ್ಞೂ
ಸಂಘರ್ಷ ಮಾಡೋಕೆ ಒಂದು ಇಲ್ಲಿ ಹೊಲ ಒಂದು ರೌಂಡ್ ಬಂದಾಗ ಒಂದೊಂದು ಐಡಿಯಾ ಬರ್ತದೆ ನಮ್ಗೆ.
ಹಾಂ.
ನಾವು ಇದನ್ನ ಹಾಕೊಂಡು ಇಲ್ಲಿ ಮನ್ಯಾಗ ಕೂತ್ಕೊಂಡು ಅಂದ್ರೆ ಆಗೋದಲ್ಲ ಸರ್.
ಒಂದು ರೀತಿಯಲ್ಲಿ ವ್ಯವಸಾಯನೇ ತಪಸ್ಸಿದ್ದಾಗೆ ಅಲ್ವಾ?
ತಪಸ್ ತಪಸ್ ಹಾಂ ತಪ್ ತಪ್ ತಪಸ್ ತಪಸ್ ಒಳ್ಳೆ ಒಳ್ಳೆ ನಾಲೆಜ ನಾಲೆಜಬಲ್ ಪರ್ಸನ್ ಅಂತಂದ್ರೆ ಕೃಷಿಕರಂತ.
ಕೃಷಿಕ ಅಂತ ಹೇಳಿದರೆ ಅವತ್ತು ಒಬ್ಬ ತಪಸ್ವಿ ಅಂತಾನೆ ಅಂದ್ಕೊಳ್ಬೋದು. ಓಕೆ.
ಈಗೆಲ್ಲ ಕಮಟ ಮಾಡೋರಿಗೆ ಯಾರಿಗೆ ನಾಲೆಜ್ ಇಲ್ಲ.
ಕೃಷಿಕರೇ, ಹೌದು ಹೌದು. ಹ್ಞೂ
ಈ ಪ್ರತಿ ವರ್ಷ ಸುಮಾರು ಒಂದು ಅರ್ಧ ಫೂಟ್ ಇದ್ರ ಮೇಲೆ ಮಲ್ಚಿಂಗ್ ಆಕತ್ರಿ.
ಹ್ಞೂ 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 ಹ್ಞೂ
ಇದರೆಲ್ಲ ಬಿದ್ದು ಯಾವಾಗಲಿಂದ ಡಿಸೆಂಬರಿಂದ ಶುರು ಆಗತ್ರಿ ಇದು.
ಹ್ಞೂ ಹ್ಞೂ
ಮೂಡುಗಾಳಿ ಅಂತ ಹೇಳ್ತಾರೆ. ಮೂಡುಗಾಳಿ ದಿನಕ್ಕೆಲ್ಲ ಎಲಿ ಉದುರು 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 ಇಲ್ಲಿ ಬೀಳ್ತಾ ಇದೆ.
ಹ್ಞೂ
ಇದು ಎಲಿ ಉದುರು ಬಿದ್ದಿದ್ದೆಲ್ಲ ನಮ್ಮ ಭೂಮಿಗೆ ಒಳ್ಳೆ ಒಳ್ಳೆ ಫಲವತ್ತಾದಂಥ ಗೊಬ್ಬ ಪೌಷ್ಟಿಕಾಂಶ ಕೊಡ್ತಕ್ಕಂಥ ಗೊಬ್ಬರ ಇದು.
ಹ್ಞೂ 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 ಹ್ಞೂ
ಇಲ್ಲಿ ಸಾಕಷ್ಟು ಎರೆಹುಳಗಳು ಇದರ ಉತ್ಪಾದನೆ ಆಗ್ತವೆ.
ಓ ಓಕೆ.
ಭೂಮಿಯ ಫಲವತ್ತತೆ ಸುಮಾರು ನಾನು ನೂರು ಪಟ್ಟು ಜಾಸ್ತಿ ಮಾಡೀನಿ.
ಹ್ಞೂ ಹ್ಞೂ ಹ್ಞೂ
ಇದನ್ನ ತೆಗೆದು ನಾವು ಬೇರೆ ಪೀಕ್ ಮಾಡಿದ್ವಿ ಅಂತಂದ್ರೆ ಹೇರಳವಾಗಿ ಏನಾದರೂ ಬೆಳ್ಕೋದು.
ಹ್ಞೂ
ಯಾವ್ದು ಸಾವಯವ ಒಂದು ಕೃಷಿ ಮಾಡ್ಬೇಕಂತಂದ್ರೂ ಕೂಡ ಒಳ್ಳೆ ಹೇಳಿ ಮಾಡಿಸಿದ ಭೂಮಿ ನಮ್ದಾಗಿದೆ ಸರ್.
ಹ್ಞೂ ಓ, ಮಣ್ಣು ಕೂಡ ಭಾಳ ಸಡಿಲ ಇದೆ.
ಮಣ್ಣು ಸಿಗೋದಲ್ಲ, ಲಘುನ ಸಿಗೋದಲ್ಲ ಮಣ್ಣು.
ಹಾಂ,
ಕೆಬ್ರಿಕೊಂತ ಹೋದಾಗ ಸುಮಾರು ಒಂದು ಫೂಟ್ ತೆಗೆದಾಗ ಮಣ್ಣು ಸಿಗ್ಬೋದು ರೀ.
ಹೌದು. ಓ, ಸರಿ ಸರಿ.
ಮಣ್ಣೆಲ್ಲ ಇದಷ್ಟು ಪೂರ್ತಿ ಐತೆ ನೋಡ್ರಿ ಸರ್ ಎಲ್ಲ.
ಹ್ಞೂ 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 ಸೊ ನಿಮಗೆ ಬೇರೆ ಗೊಬ್ಬರನೇ ಬೇಡ ಆ್ಯಕ್ಚುಲಿ ಅಲ್ವಾ?
ಬ್ಯಾಡ್ ಸರ್, ಬ್ಯಾಡ್. ಮೋಸ್ಟ್ಲಿ ಇದಕ್ಕೆ ನಾವು ಸೈಂಟಿಸ್ಟೇ ಬೇಕ್ರಿ ಇದಕ್ಕೆ ರೀ.
ಹ್ಞೂ ಹ್ಞೂ
ಗೊಬ್ಬರ ಕೊಡ್ಬೇಕು, ಏನು ಕಡಿಮೆ ಇದೆ ಇದ್ರೊಳಗೆ, ಎನ್ ಪಿ ಕೆ ಅದ್ರೊಳಗೆ ಯಾವ ಕಡಿಮೆ ಐತೆ ಕೇಳ್ಕೊಂಡಾಗ ಅವ್ರು ಮೋಸ್ಟ್ಲಿ ಹೇಳ್ತಾರೆ ಜಾಸ್ತಿನೇ ಆಗೈತೆ ಅಂತ ಹೇಳಿದ್ರು ಕಡಿಮೆ ಇಲ್ಲ ಅಂತ.
ಹ್ಞೂ ಹ್ಞೂ <laughs> ಸರಿ ಸರಿ,
ಅದಕ್ಕೆ ನಾವು ಸುಮ್ಮನೆ ಏನೋ ಮಾಡ್ಬೇಕಂತ ಗೊಬ್ಬರ ಹಾಕಿದ್ರೆ ಅದು ಬ್ಯಾಡ್ ಸೈಡ್ ಸೈಡ್ ಎಫೆಕ್ಟ್ ಆಗ್ಬೋದು ರೀ ಅದಕ್ಕೆ.
ಅದೇ. ಹೌದು ಹೌದು.
ಮೊನ್ನೆ ಒಬ್ಬರು ಬೆಂಗಳೂರು ಬಂದಿದ್ರು ಸರ್, ಅವರು ಬೆಂಗಳೂರವರು, ಅವರು ಪಾಲಿಹೌಸ್ ಮಾಡ್ಯಾರ ಅವರು.
ಹ್ಞೂ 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 ಹಾಂ
ನನಗೆ ಅವ್ರ ಮಾತು ಕೇಳಿ ಭಾಳ ಧೈರ್ಯ ಬಂತು. ಒಬ್ಬರು ಬಂದಿದ್ರು, ಇವನ್ನೆಲ್ಲ ಒಂದು ಫೂಟ್ ಗಂಟ್ಲೆ ಲೆಕ್ಕ ಹಾಕಿ ಹೇಳಿದ್ರು.
ಹಾಂ ಹಾಂ
ನಾನು ನನಗೆ ಫೂಟಿನ ಲೆಕ್ಕ ಬರ್ತಿದ್ದಿಲ್ಲ. ಒಂದು ಭಾಳ ಅಂತಂದ್ರೆ ನಾನು ಒಂದು ಹತ್ತರಿಂದ ಹದಿನೈದು ರೂಪಾಯಿ ಹೋಗ್ತಂತ ಮಾಡಿದ್ದೀನಿ.
ಹ್ಞೂ
ಅವ್ರು ಇಪ್ಪತ್ತೈದು ರೂಪಾಯಿಗೆ ಒಂದು ಫೂಟ್ ಹೋಗ್ತೈತಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಸುಮಾರು ಒಂದು ನಲ್ವತ್ತು ಫೂಟ್ ಐತೆ, ನಲ್ವತ್ತೈತೆ ರೀ.
ಓಕೆ
ಸುಮಾರು ಒಂದು ನೂರು ನೂರು ಮಟ್ಟ ಹೋಗ್ಬೋದು ರೀ ಒಂದೊಂದು ಪೋಲ್ಸ್ ಅಂತ ರೀ.
ಓಕೆ
ಅವ್ರು ಹಂಗೆ ಲೆಕ್ಕ ಹಾಕಿ ಹೇಳಿದ್ರು ನಮಗೆ. ಒಳ್ಳೆ ಖುಷಿ ಅನಿಸುತ್ತೆ ನಂಗೆ ಅವಾಗ.
ಓಕೆ. ಈ ಹ್ಞೂ ಹಾಂ ಓಕೆ ಓಕೆ
ಇವನ್ನೆಲ್ಲ ತೆಗಿಬೇಕು ನೋಡಿ, ತೆಗೆದಾಗ ಇನ್ನೂ ಸ್ವಲ್ಪ ಗ್ರೋತ್ ಜಾಸ್ತಿ ಆಕೈತೆ ಅದು. ಇಲ್ಲಿ ಒಂದಷ್ಟು ತೆಗಿಬೇಕು ರೀ.
ಓಕೆ. ಇದನ್ನು ನೀವು ಕಡಿಯುವಾಗ ಬುಡದಿಂದನೇ ಕಡಿತೀರಾ?
ಹಾಕ್ಸ್ಬಿಡೋದು ಇಲ್ಲಿಂದ ಇಲ್ಲಿ ಕಟ್ ಮಾಡಿಬಿಡಿ.
ಅಲ್ಲಿ ಕಟ್ ಮಾಡಿದರೆ ಮತ್ತದು ಚಿಗುರ್ತದೆ?
ಇಲ್ಲ ಸರ್, ಇಲ್ಲಿ ಒಂದು ಹೊಸದು ಬರ್ತಿರೋದು, ಅದು ಮುಗೀತಿರೋದು, ಅದ್ರದ್ದು ಆಯುಷ್ ಮುಗೀತಿರೋದು ಹೊಸ ಇಲ್ಲಿಂದ.
ಹಾಂ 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 ಓ ಓಕೆ.
ಇದು ಹೆಂಗಂದ್ರೆ ಅಲ್ಲಿ ಒಂದು ಒಂದರಿಂದ ಅಷ್ಟು ಬಂದವ್ರಿ ಇವು.
ಹಾಂ
ಇದು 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 ತಂದೆ, ಮಗ, ಮೊಮ್ಮಗ,
ಓ ಓ ಓಹೋ ಹಾಂ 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 ಓಕೆ ಓಕೆ. ಸೊ ಹಾಂ ಹಾಂ ಬೆಳ್ಕೊತಾ ಹೋಗ್ತದೆ ಸುತ್ತ.
ಮತ್ತು ಅವನ ಮಗ, ಮೊಮ್ಮಗ, ಹಿಂಗೆ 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 ಬೆಳ್ಕೊಂತ ಹಿಂಗೆ ವಂಶ ರೀ. ಹ್ಞೂ ಅಂದ್ರೆ ಈಗ ಇದು ತಂದೆ, ಇದು ಮೂರು ವರ್ಷಕ್ಕೆ ತೆಗಿಬೇಕ್ರಿ ಇದನ್ನ.
ಹ್ಞೂ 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 ಹ್ಞೂ
ಇದು ಮಗ, ಇದು ಮೊಮ್ಮಗ, ಮೊಮ್ಮಗನ ಮತ್ತೆ ಮೂರು ವರ್ಷಕ್ಕೆ, ಹಂಗೆ ಮೂರು ವರ್ಷಕ್ಕೊಮ್ಮೆ ಕಟ್ ಮಾಡ್ಬೇಕಂತ.
ಹ್ಞೂ ಹ್ಞೂ
ಇದೇನು ಐದು ವರ್ಷಕ್ಕೊಂದು ಒಂದು ಒಂದನೇ ಕ್ರಾಪ್ ಬೆಳಿತೈತಲ್ಲ ಸರ್ ಇದು.
ಹಾಂ
ಇದು ಬೆಳೆದಾಗ ಇದು ಮುಂದೆ ವರ್ಷ ಬರ್ ಬಂದ್ಕೋತ ಹೋದ್ರೆ ಹಂಗದು.
ಓ
ಒಂದನೇ ಕ್ರಾಪ್ ಅಷ್ಟೇ ನಾವು ಐದು ವರ್ಷನದ್ರಿ.
ಓಕೆ.
ಮುಂದೆ ಪ್ರತಿ ವರ್ಷ ಮಳೆಗಾಲ ನಾವು ನೀರು ಕೊಟ್ಟು ಕೊಟ್ಟಂಗೆ ಹೊಸ ಸೂಟ್ಸ್ ಬರ್ತಿರ್ತೈತೆ ಅದ್ರೊಳಗೆ, ಹೊಸ ಸೂಟ್ಸ್.
ಹಾಂ ಓ ಇಷ್ಟು ದೊಡ್ಡ ಬಿದಿರು ಅರಣ್ಯದಲ್ಲಿ ನಿಮಗೆ ಕಳಲೆ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಸಿಗಬೇಕಲ್ವ?
ಹ್ಞೂ ಹ್ಞೂ
ಪ್ರತಿ ಮಳೆಗಾಲದಲ್ಲಿ ಸಿಗುತ್ತಾ?
ಮಳೆಗಾಲ ಸಿಗ್ತೈತೆ. ಹ್ಞೂ ಹ್ಞೂ
ನೀವು ಅದನ್ನು ಕೂಡ ಸೇಲ್ ಮಾಡ್ತೀರಾ
ಇಲ್ಲ, ನಮ್ಮಲ್ಲಿ ಮಾರ್ಕೆಟ್ ಯಾವುದಿಲ್ಲ ಇಲ್ಲಿ.
ಇಲ್ಲಿ ಕಳಲೆಯ?
ಇಲ್ಲ ಇಲ್ಲ ಇಲ್ಲ, ನಾವೆಲ್ಲ ಹಂಗೆ ಕೊಟ್ಟರೆ ಯಾರು ತೊಗೊಳೋದಲ್ಲ ರೀ ಅದನ್ನ.
ಹಾಂ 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 ಹೌದಾ? ಕಳಲೆಯ ಒಂದು ಉಪ್ಪಿನಕಾಯಿ ಮಾಡೋದು ಅಥವಾ ಅದನ್ನು ಅಡುಗೆಗೆ ಬಳಸುವ ಬಗ್ಗೆ ಇಲ್ಲಿ
ಉಪ್ಪಿನಕಾಯಿನ ಮಾಡ್ತಾರೆ. ಹೌದು ಹೌದು ಹೌದು. ಇಲ್ಲಿ ನಮ್ಮಲ್ಲಿ ಅವೇರ್ನೆಸ್ ಯಾವ್ದು ಗೊತ್ತಿಲ್ಲ ಅದು.
ಅವೇರ್ನೆಸ್ ಇಲ್ವಾ? ಓ
ಅದನ್ನೇನು ಮಾಡ್ಬೇಕು ಅಷ್ಟೇ. ನಾವಿನ್ನ ಹೊರಗಡೆ ಕಳಿಸ್ಬೋದು ರೀ ಅಷ್ಟೇ, ಮಾರ್ಕೆಟ್ ಹುಡುಕ್ಬೇಕಿಲ್ಲ.
ಹಾಂ ಓಕೆ.
ಅನಿವಾರ್ಯ ಅಲ್ರಿ. ಇಲ್ಲಿವರೆಗೆ ಒಂದು ಫ್ಯಾಕ್ಟ್ರಿ ಇದ್ದಿದ್ದರಿಂದ ನಾವು ಯಾವುದು ವಿಚಾರ ಮಾಡಿದ್ದಿಲ್ಲ ಈಗ.
ಹ್ಞೂ ಓಕೆ. ನೀವು ಆ ಕಳಲೆನೇನು ಕಟಾವು ಮಾಡ್ತಿರ್ಲಿಲ್ಲ, ಹಾಗೆ ಬಿಡ್ತಿದ್ರಿ?
ಹೌದು, ಹಾಗೆ ಬಿಡಿ.
ಹಾಂ ಓಕೆ.
ಮೋಸ್ಟ್ಲಿ ಕಳಲೆಗೆ ರೀ, ಅದು ಕಳಲೆ ಬಂದಾಗ ಒಂದು ಸ್ವಲ್ಪ ನಾವು ಟ್ರೀಟ್ಮೆಂಟ್ ಮಾಡ್ಬೇಕು ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇದು ನೋಡ್ರಿ, ಅದು ಪೂರ್ತಿ ಕಳೆಲೆ ಉಳ್ದಿತ್ತಂದ್ರೆ ನಮಗೀಗ ಸಿಕ್ಕಾಪಟ್ಟೆ ಬರ್ತೈತಿ.
ಹ್ಞೂ ಹಾಂ ಓಕೆ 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 ಓಕೆ
ಒಂದು ಎರಡು ಅಷ್ಟೇ ಉಳಿತೈತಿ. ಇದು ಒಂದು ಇದು ಒಂದು ರೀ, ಇದ್ರೊಳಗೆ ಒಂದೇ ಬಂದಿರ್ಬೋದು ಅಷ್ಟೇ. ಇದೇನು ಕಂಡಿದ್ದ ಇದು ಒಂದು ಎರಡು ಮೂರು ತಿಂಗಳದ್ದು ಅಷ್ಟೇ ರೀ ಇದು.
ಹಾಂ ಓಕೆ
ಉಳ್ದದ್ದು ಯಾವ ಇಲ್ಲ ನೋಡ್ರಿ. ಅಂದ್ರೆ ಇಲ್ಲ ಎಲ್ಲದಕ್ಕೂ ಒಂದೊಂದು ಬಂದಿರ್ತೈತ್ರಿ ಅದು.
ಹಾಂ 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 ಓ ಓ ಓ ಓ ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇರಿಬೆ ಅಂತ ಹತ್ತಾವ ಇಲ್ಲಿ, ಅವು ತಿಂದ್ಬಿಡ್ತಾವೆ, ಸ್ವೀಟ್ ಇರ್ತೈತಲ್ರಿ ಅದು. ಅವಾಗ ಸ್ವಲ್ಪ ಟ್ರೀಟ್ಮೆಂಟ್ ಮಾಡ್ಬೇಕು ಅದಕ್ಕೆ. ಅದನ್ನು ಅಂದ್ರೆ ಉಳಿ ಉಳಿಸ್ಕೋಬೋದು ನಾವು. ಆ ಕಳಲೆ ಮೇ ಜೂನ್ ಜುಲೈ ಮೂರು ತಿಂಗಳ ಸ್ವಲ್ಪ ಅದಕ್ಕೆ ನಾವು ಅಬ್ಸರ್ವೇಷನ್ ಮಾಡಿ ಅದಕ್ಕೆ ಏನು ಕೊಡಬೇಕು ಟ್ರೀಟ್ಮೆಂಟ್ ಕೊಟ್ಟಾಗ ಅಷ್ಟು ಸಕ್ಸಸ್ ಆಗುತ್ತೆ.
ಹ್ಞೂ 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 ಓಕೆ ಓಕೆ
ಪ್ರತಿ ವರ್ಷ ಒಂದು ಮೂವತ್ತು ನಲ್ವತ್ತು ಹೊಸಾದು ಬರ್ತಿರ್ತದೆ. ಈ ನಮ್ಗೆ ಒಂದು ಎರಡು ಅಷ್ಟೇ ಸಿಗ್ತೈತೆ ಹೊಸದು.
ಹ್ಞೂ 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 ಒಂದು ಬಿದಿರ ಬುಡದಲ್ಲಿ ನಿಮಗೆ ಕಳಲೆ ಎಷ್ಟು ಸಿಗ್ಬೋದು ಒಂದು ಸೀಸನ್ನಲ್ಲಿ?
ಅಂದ್ರೆ ನಾನು ಭಾಳ ಲಾಸ್ ಮಾಡಿಕೊಂಡಂಗೆ ಅದನ್ನ. ಸರಿ ನೋಡಿ. ಹ್ಞೂ
ಸುಮಾರು ಕೆ ಜಿ ಲೆಕ್ಕದಲ್ಲಿ ಹೇಳೋದಿದ್ರೆ
ಒಂದರಲ್ಲಿ ಒಂದು ಹತ್ತು ಸಿಕ್ಕರು ನಮಗೆ ಹತ್ತು ಕೆ ಜಿ ಆಗ್ತೈತೆ ರೀ.
ಹತ್ತು ಕೆ ಜಿಯಷ್ಟು.
ಹತ್ತು ಕೆ ಜಿ ಆಗ್ತದೆ.
ಹಾಂ, ಓಕೆ.
ಹ್ಞೂ
ಸಿಟಿಗಳಲ್ಲಿ ಕಳಲೆ ಬಗ್ಗೆ ತುಂಬ ಬೇಡಿಕೆ ಇದೆ.
ಹೌದು ಸರ್.
ಯಾಕೆಂದರೆ ಮಲೆನಾಡಿನವರು ಮತ್ತು ಕೋಸ್ಟಲ್ ಕರ್ನಾಟಕದವರು ಕಳಲೆಯನ್ನು ಬಳಸ್ತಾರೆ ಅವರ ಅಡಿಗೆಗಳಲ್ಲಿ.
ಹ್ಞೂ ಹೌದು.
ಹಾಗಾಗಿ
ನಮ್ಮ ಭಾಗದ ಒಂದು ಬಿಟ್ಟು ಎಲ್ಲ ಕಡೆನೂ ಬ ಅದು ಒಳ್ಳೆ ನ್ಯೂಟ್ರಿಷಿಯಸ್ ಫುಡ್ ಅಂತ, ಅದು ರಿಚ್ ರಿಚ್ ನ್ಯೂಟ್ರಿಷಿಯಸ್ ಇರ್ತದೆ.
ಹಾಂ, ಓಕೆ, ನ್ಯೂಟ್ರಿಷಿಯಸ್ ಫುಡ್ ಮತ್ತು ಡಿಲಿಷಿಯಸ್ ಕೂಡ.
ಹೌದು.
ಅದನ್ನು ಮಾಡಲಿಕ್ಕೆ ಗೊತ್ತಿರಬೇಕಷ್ಟೆ, ಅದಕ್ಕೆ ಪ್ರಾಸೆಸ್ ಇದೆ.
ಹ್ಞೂ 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 ಹೌದು ಹೌದು ಹೌದು.
ಹ್ಞೂ ಓಕೆ. ಸೊ ಬಿದಿರು ಬೆಳೆಗಾರರಿಗೆ ಕಳಲೆ ಕೂಡ ಒಂದು ಆದಾಯ ಮೂಲವೇ.
ಒಳ್ಳೆ ಅದೇ ರೀ.
ಹ್ಞೂ
ನೀವು ಐದು ವರ್ಷ ನಂತರ ಅದನ್ನ ಬರೀ ಕಳಿಲೇದ ಒಂದು ಇಂಡಸ್ಟ್ರಿ ಮಾಡಿಕೊಂಡು ನಡೆದು ಉಪ್ಪಿನಕಾಯಿ ಮಾಡ್ಬೋದು, ಡೈರೆಕ್ಟಾಗಿ ಮಾರ್ಬೋದು ಅದು.
ಹ್ಞೂ ಹ್ಞೂ ಹೌದು.
ಆಮೇಲೆ ಲಿಮಿಟೆಡ್ ಅಲ್ರಿ, ಲಿಮಿಟೆಡ್ ಮಾರ್ಕೆಟ್ ಹೊರತು ಬೀಳುತ್ತೆ ಅನ್ನಂಗೇನಿಲ್ಲ ರೀ.
ಹ್ಞೂ ಲಿಮಿಟೆಡ್ ಲಿಮಿಟೆಡ್ ಹೌದು ಹೌದು.
ಎಲ್ಲ ರೈತರು ಒಮ್ಮೆಲೆ ತಂದ್ರೆ ನೂರು ರೂಪಾಯಿದ್ದು ಐ ಒಂದು ರೂಪಾಯಿ ಆಗ್ಬೋದು.
ಹ್ಞೂ
ಇದು ನೂರು ರೂಪಾಯಿ ಫಿಕ್ಸನ ಮಾಡ್ಕೋಬೋದು ನಾವು.
ಹೌದು.
ಅಂದರೆ ಒಂದು ಒಂದು ಮಾರ್ಕೆಟ್ ಮಾಡ್ಕೊಂಡ್ರೆ ಸ್ವಲ್ಪ ಪ್ರಚಾರ ಮಾಡಿಕೊಂಡು ಮಾರ್ಕೆಟ್ ಹುಡುಕೊಂಡು ಅದು ಒಂದು ಇದನ್ನು ಮಾಡಿದ್ರೆ ಎಲ್ಲದ್ರೊಳಗೆ ಲಾಭ ಐತ್ರಿ.
ಹ್ಞೂ ಹ್ಞೂ ಓಕೆ.
ಇದ್ರೊಳಗೆ ಒಂದು ಟೆನ್ ಪರ್ಸೆಂಟ್ ತೆಗಿಬೇಕು ಅಂತ ಹೇಳ್ತಾರೆ ಕಳೆಲೆ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಮೂವತ್ತು, ಒಂದು ಬಿದಿರು ಪೆಳೆ ಒಳಗೆ ಮೂವತ್ತು ಕಳೆಲೆ ಬಂದಾಗ ಇಪ್ಪತ್ತು ಬೆಳೆಗೆ ಬಿಡ್ಬೇಕು ಅದನ್ನು ಅಭಿವೃದ್ಧಿ ಪಡಿಸೋಕ್ಕೆ.
ಹ್ಞೂ ಹಾಂ ಹಾಂ ಹಾಂ
ಇನ್ನೂ ಒಂದು ಹತ್ತು ಪರ್ಸೆಂಟ್ ತೊಗೊಂಡಾಗ ನಮ್ಗೆ ಅದು ಒಳ್ಳೆ ಇದನ್ನು ಮಾಡ್ಬೋದು ನಾವು
ಹಾಂ ಹೌದು. ಎರಡು ರೀತಿಯಲ್ಲಿ ಕೂಡ ಅದು ಬೆನಿಫಿಟ್.
ಬೆನಿಫಿಟ್.
ಬಿದಿರು ಬೆಳಿಲಿಕ್ಕೂ ಬೆನಿಫಿಟ್ಟು, ಇತ್ಲಾಗಿಂದ ಕಳಲೆಯ ಮೂಲಕ ಕೂಡ ಆದಾಯ ತೆಗಿಬಹುದು.
ಹೌದು, ಕಳೆನ ಆದಾಯ ತೆಗಿಬೋದು.
ಸರ್, ಬಿದಿರು ಒಂದು ಹಸಿರು ಹೊನ್ನು ಆದ್ರೂ ಬಹುತೇಕವಾಗಿ ಫಾರ್ಮರ್ಸ್ ಇದನ್ನೊಂದು ಒಂದು ಸೀರಿಯಸ್ ಬೆಳೆಯಾಗಿ ತಗೊಳ್ಳಿಲ್ಲ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಅಟ್ಲೀಸ್ಟ್ ವೇಸ್ಟ್ ಲ್ಯಾಂಡ್ಗಳಲ್ಲಿ, ಗದ್ದೆ ಬದುಗಳಲ್ಲಿ ಅಥವಾ ಗುಡ್ಡ ಪ್ರದೇಶಗಳಲ್ಲಿ ಬೆಳಿಲಿಕ್ಕೆ ಇದು ಬಹಳ ಸೂಕ್ತ.
ಹೌದು.
ಯಾಕೆ ಬಿದಿರಿನ ಬಗ್ಗೆ ಅವಗಣನೆ? ಸ್ನೇಹಿತರೆ, ಈ ಪ್ರಶ್ನೆಗೆ ಉತ್ತರ ಹಾಗೂ ಬಿದಿರು ಬೆಳೆಯ ಕುರಿತು ಇನ್ನಷ್ಟು ಮಾಹಿತಿ ಸದ್ಯದಲ್ಲೇ ಎರಡನೇ ಎಪಿಸೋಡಿನಲ್ಲಿರಲಿದೆ. ಶಂಬಣ್ಣ ಮರಳಿಯವರ ಬಿದಿರು ಕೃಷಿಯ ಅನುಭವಗಳು ಬಿದಿರು ಬೆಳೆಯಲು ಆಸಕ್ತಿ ಇರುವವರಿಗೆ ಉಪಯುಕ್ತವಾದೀತೆಂದು ವಿಡಿಯೋವನ್ನು ಚುಟುಕುಗೊಳಿಸದೆ ಎರಡನೇ ಎಪಿಸೋಡಿಗೆ ಮುಂದುವರಿಸಿದ್ದೇನೆ. ಈ ಚಾನೆಲ್ ಅನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ. ಎರಡನೇ ಎಪಿಸೋಡಿನೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.